ಆ ಮಕ್ಕಳುಗಳು ಕೇವಲ ಮಕ್ಕಳುಗಳಾಗಿ ಏನಾರ ಒಂದು ಕಲಿಬೇಕು ಅನ್ನೋದಲ್ಲ, ಮುಖ್ಯವಾಗಿ ಅವರಲ್ಲಿರ್ತಕ್ಕಂಥ ಮಗುತನ ಅನಾವರಣ ಆಗಬೇಕು. ಆ ಮುಗ್ಧತೆ ಅನಾವರಣ ಆದ್ಮೇಲೆ ಇನ್ನೊಬ್ಬರ ಜೊತೆಯಲ್ಲಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಪೂರ್ವಗ್ರಹಗಳಿಲ್ದಂಗೆ ಇನ್ನೊಬ್ಬರ ಜೊತೆಯಲ್ಲಿ ಬೆರೆಯೋದು. ಅವ್ರೇನ್ ಮಾಡಿದ್ರು, ಅವ್ರು ಬಂದು ಒಂದು ಎರಡು ಎರಡೂವರೆ ಗಂಟೆಗಳ ಕಾಲ ಈ ಪೋಷಕರ ಜೊತೆಯಲ್ಲಿ ಸಂವಾದ ಮಾಡಿದ್ರು. ಹೆಗಲ ಮೇಲೆ ಹೊತ್ಕೊಂಡು ಮಕ್ಕಳು ಸಾಕುವಂತ ತಾಯಂದ್ರು ಕಡಿಮೆ ಆಗ್ತಿದ್ದಾರೆ, ತೊಡೆ ಮೇಲೆ ಇಟ್ಕೊಂಡು ಮಕ್ಕಳನ್ನ ಮಲಗಿಸೋಂಥ ತಾಯಂದ್ರು ಕಡಿಮೆ ಆಗ್ತಿದ್ದಾರೆ. ಆಮೇಲೆ ಮಕ್ಕಳನ್ನ ಹೆಗಲ ಮೇಲೆ ಕುಂದ್ರಿಸ್ಕೊಂಡು ಓಡಾಡ್ಸೋಂಥ ತಂದೆ ತಂದೆನೂ ಕೂಡ ಇಲ್ಲ ಇವತ್ತು. ಅದ್ರ ಜೊತೆ ಜೊತೆಯಲ್ಲಿ ನಮಗೆ ಅವಕಾಶ ಮಾಡಿದ್ದೇನು ಆವಾಗ ಅಂತ ಹೇಳಿದ್ರೆ, ಲಿಂಗಲೀಲ ವಿಲಾಸ ಚಾರಿತ್ರ್ಯ ಅಂತೇಳಿ ಕಲ್ಲು ಮಠದ ಪ್ರಭುದೇವರು ಅವ್ರು ಬರೆದಿರ್ತಕ್ಕಂಥ ಒಂದು ತಾತ್ವಿಕ ಗ್ರಂಥ, ಆ ಸಂಕಲನ ಮಾಡಿರ್ತಕ್ಕಂಥ ತಾತ್ವಿಕ ಗ್ರಂಥ, ಅದನ್ನು ಅಧ್ಯಯನ ಮಾಡಿಸಿದ್ರು. ಅದಾದ್ಮೇಲೆ ನಮಗೆ ಮಧ್ಯಾಹ್ನದ ಹೊತ್ತು ಸಂಗೀತ ಮತ್ತು ನೀತಿ ಕಥೆಗಳು, ಅದ್ರ ಜೊತೆಲಿ ಹಿಂದಿ ಪರಿಚಯ, ಹಿಂದಿ ಭಾಷೆ ಪರಿಚಯ, ಹಾ ಹಿಂದಿ ಭಾಷೆ ಪರಿಚಯ ಮಾಡ್ತಾ ಇದ್ರು.
ಓ ವಾವ್. ಓ ಹಿಂದಿನೂ ಇತ್ತು.
ಆಮೇಲೆ ವಾರದಲ್ಲಿ ಮೂರು ದಿನ ಇಂಗ್ಲೀಷ್ ಪರಿಚಯ ಮಾಡಿಕೊಡ್ತಾ ಇದ್ರು. ಈ ಥರದಲ್ಲಿ ನಮ್ಮನ್ನ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದು. ಈ ಬೆಳಗ್ಗಿಂದ ಸಂಜೆ ಐದು ಗಂಟೆವರೆಗೂ ಕಾಲೇಜ್ ಮುಗೀತು ಅಂತ ಹೇಳಿದ್ರೆ, ಐದರಿಂದ ಆರು ಗಂಟೆವರೆಗೂ ಮತ್ತೆ ನಮಗೆ ವಾಯುವಿಹಾರ ಮತ್ತು ಬಟ್ಟೆ ಒಕ್ಕೊಳ್ಳೋದು, ನಮ್ಮ ಕೊಠಡಿ ಸ್ವಚ್ಛ ಮಾಡ್ಕೊಳ್ಳೋದು, ಇಂಥವೆಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟು ಆರರಿಂದ ಏಳು ಗಂಟೆವರೆಗೂ ಮತ್ತೆ ನಾವು ಪ್ರೇಯರ್ಗೆ ಹೋಗ್ಬೇಕು.
ಓಕೆ.
ಪ್ರೇಯರ್ಗೆ ಹೋದ್ಮೇಲೆ ಯಾವಾಗ ಅಟೆಂಡೆನ್ಸ್ ಪ್ರಕಾರವಾಗಿ ನಾವು ಪ್ರವ ಅಲ್ಲಿ ಬೆಳಗ್ಗೆ ವಚನ ವಿಶ್ಲೇಷಣೆ ಮಾಡ್ಬೇಕಿತ್ತಲ್ಲ, ಅದೇ ಥರದಲ್ಲಿ ಬೆಳಗ್ಗೆ ವಚನ ವಿಶ್ಲೇಷಣೆ ಮಾಡಿದವರು ಸಂಜೆ ಬಂದು ಅರ್ಧ ಗಂಟೆ ಪ್ರವಚನ ಮಾಡಬೇಕು. ಯಾವ್ದಾರ ವಿಷಯದ ಮೇಲೆ ಪ್ರವಚನ ಮಾಡಬೇಕು.
ಒಬ್ರೊಬ್ರನ್ನ.
ಅವಾಗ ಅಲ್ಲಿ ಗುರುಕುಲದಲ್ಲಿದ್ದಂಥ ಸಾಧಕರೆಲ್ಲರೂ ಅಲ್ಲಿ ಕೂತ್ಕೊಂಡಿರ್ತಿದ್ರು. ಅದ್ರ ಜೊತೆಲಿ ಮಠದ ವಿದ್ಯಾರ್ಥಿಗಳೆಲ್ಲರೂ ಅಲ್ಲಿ ಪ್ರೇಯರ್ ಕೂತ್ಕೊಂಡಿರೋರು. ಅವರೆಲ್ಲರ ಎದುರಿಗೆ ನಾವು ಪ್ರವಚನ ಮಾಡಬೇಕು. ಇದನ್ನೆಲ್ಲ ಯಾಕೆ ತಪ್ಪು ಸರಿ ಪ್ರಶ್ನೆ ಅಲ್ಲ, ಅಲ್ಲಿ ನಮಗೆ ಒಂದು ಸಮಾಜದ ಎದುರಿಗೆ ನಿಂತ್ಕೊಂಡು ಮಾತಾಡುವಂಥ ಧೈರ್ಯಗಳು ಬೇಕು. ಆ ಧೈರ್ಯ, ಸ್ಥೈರ್ಯ, ಮತ್ತೆ ನಾವು ಒಬ್ಬ ವ್ಯಕ್ತಿಯನ್ನು ಎದುರಿಗೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಆ ವ್ಯಕ್ತಿಯ ಮುಖಭಾವನೆಗಳಿದಾವಲ್ಲ, ನಮ್ಮ ಮಾತುಗಳ ಮೇಲೆ ಪರಿಣಾಮ ಬೀರ್ತಿರ್ತವೆ.
ಹ್ಮ್ ಹ್ಮ್
ಅಂಥವೆಲ್ಲವನ್ನೂ ಕೂಡ ಸುಧಾರಿಸ್ಕೊಂಡು ನಾವು ನಮ್ಮ ವಿಚಾರಗಳನ್ನು ನಿರ್ಭಿಡೆಯಿಂದ ಹೇಳುವಂಥ ಒಂದು ಧೈರ್ಯ ಸ್ಥೈರ್ಯಗಳು ಬೆಳೆಯೋದಕ್ಕೆ ಆ ಪ್ರವಚನಗಳನ್ನು ನಮಗೆ ಮಾಡಿಸ್ತಾ ಇದ್ರು. ಅಲ್ಲಿ ನಾವು ಪ್ರವಚನ ಹೇಗೆ ಮಾಡಿದ್ವಿ, ಏನು ತಪ್ಪಿದ್ವಿ ಅನ್ನೋದನ್ನ ನಮ್ಮ ಹಿರಿಯ ಸ್ವಾ ಸಾಧಕರೆಲ್ಲರೂ ಅದನ್ನು ನೋಟ್ ಮಾಡ್ಕೊಂಡು ನಮಗೆ ಮತ್ತು ಊಟ ಆದಮೇಲೆ ಪೂಜೆ ಪ್ರಸಾದ ಆದಮೇಲೆ ಎಂಟು ಗಂಟೆಗೆ ಮತ್ತೆ ಪೂಜೆ ಪ್ರಸಾದ ಅದೆಲ್ಲ ಮುಗಿಸ್ಕೊಂಡ್ಮೇಲೆ ವಾಯುವಿಹಾರಕ್ಕೆ ಹೋದಾಗ ನಮಗೆಲ್ಲ ಅದನ್ನು ಗೈಡ್ ಮಾಡೋರು. ಇವತ್ತು ಹಿಂಗೆ ಮಾತಾಡಿದ್ವಿ ತಪ್ಪಿದು, ಈ ಥರ ಅಲ್ಲಿ ತೊದರಿಸಿದ್ರು ನೋಡ್ರಿ.
ಹ್ಮ್ ಓಕೆ ಓಕೆ ಹ್ಮ್
ಅವ್ರು ಯಾರು ಏನು ಅಲ್ಲಿ ಕುತ್ಕೊಂಡಿರೋರು ಅವ್ರದ್ದು ಅಭಿಪ್ರಾಯ ಏನಾರು ಇರಲಿ, ಅವ್ರು ನಕ್ಕಿದ್ದು ನಿಮ್ಮ ಕಾರಣಕ್ಕೆ ಆಗಿರ್ಬೋದು, ಬೇರೆ ಕಾರಣಕ್ಕಾಗಿರ್ಬೋದು, ಅವನ್ನೆಲ್ಲ ತಲೆ ಕೆಡಿಸ್ಕೊಂಡು ಲೀಸ್ಟ್ ಬಾದರಿಂಗ್ ಅವೆಲ್ಲ ಅವನ್ನ ಬಿಟ್ಟು ನೀವು ಆತ್ಮವಿಶ್ವಾಸದಿಂದ ನೀವೇನು ಅನ್ಕೊಂಡಿದ್ರು ಅದನ್ನು ಹೇಳೋದನ್ನು ರೂಢಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ರು.
ಹ್ಮ್
ಅದರಿಂದ ನಮಗೆ ಮುಂದೆ ಸಮಾಜದೊಳಗೆ ಎಲ್ಲ ಥರದ ಜನಗಳನ್ನ ಫೇಸ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಧೈರ್ಯ ಬರ್ತಾ ಇತ್ತು. ಈ ಥರದಲ್ಲಿ ಮಾಡ್ತಾಯಿದ್ರು. ಎರಡನೇ ವರ್ಷಕ್ಕೆ ನಮಗೆ ಆ ಥರ ಕೃತಿಗಳ ಪರಿಚಯ ಮಾಡಿಕೊಟ್ರು.
ಹ್ಮ್ ಹ್ಮ್
ಮೂರನೇ ವರ್ಷಕ್ಕೆ ತುಂಬ ಗಂಭೀರವಾಗಿ ನಮ್ಮಲ್ಲಿ ಕರ್ಣಹಾಸಿಗೆ ಅಂತ ಬರುತ್ತೆ.
ಅಂದ್ರೆ ಹೌದು.
ಕರ್ಣಹಾಸಿಗೆ ಅಂದರೆ ಸ್ಪಿರಿಚುವಲ್ ಅನಾಟಮಿ.
ಅನಾಟಮಿ ಅಂದ್ರೆ ಬಾಡಿಯ ಒಂದು ಶರೀರವನ್ನ ಛೇದನ ಮಾಡಿ, ಅಲ್ಲ ಅದು ಬೇರೆ, ಅದು ಹೇಳ್ತೀನಿ.
ಅದೇ ಚಕ್ರಗಳು. ಅದು ಬೇರೆ.
ಶರೀರವನ್ನ ಛೇದಿಸಿ ಆ ಶರೀರದ ಅಧ್ಯಯನವನ್ನ ಮಾಡ್ತಾರೆ ವೈದ್ಯಕೀಯ ರಂಗದೊಳಗೆ, ಅದನ್ನು ಅನಾಟಮಿ, ಮೆಡಿಕಲಲ್ಲಿ ಅನಾಟಮಿ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಹಾಂ ಹ್ಮ್
ಬಟ್ ಇಲ್ಲಿ ನಮ್ಮಲ್ಲಿ ಸ್ಪಿರಿಚುವಲ್ ಅನಾಟಮಿ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನ ವರ್ತನೆಗೆ ಏನು ಕಾರಣ ಆಗ್ತವೆ.
ಹ್ಮ್ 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 ಹ್ಮ್
ಒಬ್ಬ ಮನುಷ್ಯ ಇವತ್ತು ರೋಹನ್ ಭಾರ್ಗವಪುರಿ ಹಿಂಗಿದ್ದಾನೆ ಅಂದ್ರೆ ಅವನ ವ್ಯಕ್ತಿತ್ವ ಈ ಥರದಲ್ಲಿ ಇರೋದಕ್ಕೆ ಕಾರಣವಾಗಿರ್ತಕ್ಕಂಥ ನಮ್ಮ ದೈಹಿಕ ಮತ್ತು ಮಾನಸಿಕ ಸಂಗತಿಗಳು ಏನು ಅನ್ನೋದನ್ನ ಅರ್ಥ ಮಾಡಿಸುವಂಥ ಕೆಲಸವನ್ನ ಆ ಒಂದು ಕರುಣಾಸಿಗೆ ಮಾಡುತ್ತೆ. ಚನ್ನಬಸವಣ್ಣವ್ರು ಬರೆದಂಥದ್ದು ಕರುಣಾಸಿಗೆಗೆ ನಾವು ಸ್ಪಿರಿಚುವಲ್ ಅನಾಟಮಿ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಈಗ ಉದಾಹರಣೆಗೆ ನಮ್ಮ ಶರೀರ ಇದೆಯಲ್ಲ, ಇದು ನಮಗೆ ನೋಡಿದ್ರೆ ಇದು ನಮ್ಮ ದೇಹ, ಬಾಡಿ ಅಂತೀವಿ ನಾವು ಅಷ್ಟೇ.
ಹ್ಮ್
ಬಟ್ ಈ ಬಾಡಿ ಯಾವ್ದ್ರಿಂದ ಆಗಿದೆ?
ಹೌದು. ಬೇಸಿಕ್ ಸೆಲ್ ಅಂತಾರೆ scientifically, cell, collection of cells, tissue.
Cell cell collections of cells ಅಲ್ವಾ, ಅದು ಸೈನ್ಸ್ ಅದು.
ಹಾಂ
ಅದು ಸ್ಪಿರಿಚುವಲ್ ಅನಾಟಮಿಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಶರೀರದೊಳಗೆ ಈ ಬ್ರಹ್ಮಾಂಡದಲ್ಲಿ ಏನಿದೆ ಅದೆಲ್ಲದೂ ಕೂಡ ಇದರೊಳಗಿದೆ ಅಂತ ಹೇಳ್ತಾರೆ.
ಓಕೆ
ಈ ಬ್ರಹ್ಮಾಂಡ ಅದಾಗಿರ್ತಕ್ಕಂಥದ್ದು ಯಾವ್ದ್ರಿಂದ? ಪಂಚಭೂತಗಳು ಮತ್ತು ಆತ್ಮತತ್ವ, ಪರಮಾತ್ಮ ಮತ್ತು ಪಂಚಭೂತಗಳು ಸೇರಿ ಆಗಿರ್ತಕ್ಕಂಥದ್ದು ಈ ಬ್ರಹ್ಮಾಂಡ.
ಹ್ಮ್
ಹಾಗಾಗಿ ಆ ಪಂಚಭೂತಗಳು ನಮ್ಮ ಶರೀರದೊಳಗಿದ್ದಾವೆ, ಪರಮಾತ್ಮ ಆತ್ಮ ರೂಪದೊಳಗೆ ನಮ್ಮೊಳಗಿದ್ದಾನೆ.
ಹ್ಮ್
ಈ ಪಂಚಭೂತಗಳು ಮತ್ತು ಆತ್ಮತತ್ವ ಸೇರಿ ನಾವು ಆಗಿರ್ತಕ್ಕಂಥವ್ರು.
ಹ್ಮ್ ಹ್ಮ್
ಈ ಪಂಚಭೂತಗಳ ಸೇರುವಿಕೆ ಒಳಗೆ ಸ್ವಲ್ಪ ಮೆಜರ್ಮೆಂಟಲ್ ವ್ಯತ್ಯಾಸ ಆಗಿರುತ್ತೆ.
ಅದಕ್ಕೆ ಒಬ್ರೊಬ್ರು ಒಬ್ರೊಬ್ರು ಡಿಫ್ರೆಂಟ್.
ಹಾ, ಕೆಲವರಲ್ಲಿ ಪೃಥ್ವಿ ತತ್ವ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ಜಲತತ್ವ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ಅಗ್ನಿತತ್ವ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ವಾಯುತತ್ವ ಜಾಸ್ತಿ ಇರುತ್ತೆ, ಕೆಲವರು ಆಕಾಶ ತತ್ವ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಒಂದೊಂದು ತತ್ವಗಳ ಏರುಪೇರಿನ ಕಾರಣಕ್ಕೆ ನಮ್ಮ ವ್ಯಕ್ತಿತ್ವನೂ ಆ ಥರದ ರೂಪಗಳಿಂದಿರುತ್ತೆ ಅನ್ನೋದನ್ನ ಚನ್ನಬಸವಣ್ಣವ್ರು ದಾಖಲಿಸ್ತಾ ಹೋಗ್ತಾರೆ.
ಓಕೆ. ಆವಾಗಲೇ ಹನ್ನೆರಡನೇ ಶತಮಾನ.
ಹೌದು. ಈಗ ಉದಾಹರಣೆಗೆ ಈ ಅಗ್ನಿತತ್ವ, ಅದಕ್ಕೆ ಎರಡು ಆಯಾಮಗಳಿದ್ದಾವೆ. ಅಗ್ನಿಯ ಒಂದು ಗುಣ ಏನಪ್ಪ ಅಂದ್ರೆ ಬೆಳಕು ಕೊಡೋದು ಮತ್ತು ಸುಡೋದು, ಎರಡು ಅಗ್ನಿನೇ ಮಾಡೋದು ಕೆಲಸ ಅಲ್ಲ.
ಹ್ಮ್ ಹೌದು ಹೌದು.
ಅದೇ ಥರದಲ್ಲಿ ನಮ್ಮೊಳಗೆ ಅಗ್ನಿತತ್ವ ಇದೆ.
ಹ್ಮ್
ಅಗ್ನಿತತ್ವ ಎರಡು ರೀತಿಯಲ್ಲಿ ವ್ಯಕ್ತ ಆಗೋದು ಹೇಗಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಪ್ರೀತಿಯ ರೂಪದಲ್ಲಿ ವ್ಯಕ್ತ ಆಗುತ್ತೆ, ಹಾ ಬೆಳಕದು ಪ್ರೀತಿ ರೂಪದೊಳಗೆ ವ್ಯಕ್ತ ಆಗುತ್ತೆ.
ಬೆಳಕು.
ಅದೇ ರೀತಿಯಲ್ಲಿ ಆಕ್ರೋಶದ ರೂಪದೊಳಗೆ, ಕೋಪತಾಪಗಳ ರೂಪದಲ್ಲೂ ಕೂಡ ಅಗ್ನಿತತ್ವ ವ್ಯಕ್ತ ಆಗುತ್ತೆ ಅಲ್ವಾ?
ಹ್ಮ್ ಹೌದು ಹೌದು ಹೌದೌದು ಹೌದು.
ನಮ್ಮಲ್ಲಿ ಅಗ್ನಿ ಇಲ್ಲ ಅಂದ್ರೆ ಒಪ್ತೀರಾ ನೀವು ಅಲ್ವಾ? ಹಿಂಗೆ ಪ್ರತಿಯೊಂದು ತತ್ವಗಳು ಕೂಡ ನಮ್ಮೊಳಗದಾವೆ. ಅಗ್ನಿ ತತ್ವದ ಯಾವ ರೂಪ ನಮ್ಮೊಳಗೆ ಹೆಚ್ಚು ಜಾಗೃತವಾಗಿದೆ ಅನ್ನೋದ್ರ ಮೇಲೆ ನಾವು ಪ್ರೀತಿಸ್ತೀವೋ ದ್ವೇಷಿಸ್ತೀವೋ, ನಾವು ಪ್ರೀತಿಸ್ತೀವೋ ಕೋಪತಾಪಗಳನ್ನು ವ್ಯಕ್ತಪಡಿಸ್ತೀವೋ, ಇಂಥವೆಲ್ಲ ನಿರ್ಧಾರ ಆಗಿರ್ತವೆ ಅನ್ನೋದನ್ನ ಕರುಣಾಸಿಗೆ ಮೂಲಕವಾಗಿ ಚನ್ನಬಸವಣ್ಣ ಬಹಳ ಚೆನ್ನಾಗಿ ಅದನ್ನ ದಾಖಲಿಸ್ತಾ ಹೋಗ್ತಾರೆ.
ಹ್ಮ್ ಯಾವ್ದನ್ನ ಇವತ್ತು ನಾವು ವೆಸ್ಟರ್ನ್ ರಿಸರ್ಚ್ ಎಲ್ಲ ಇವತ್ತು ಮಾಡ್ತಾರೆ, ಅವತ್ತು ಸಣ್ಣ ಬಸಪ್ಪ ಸ ಬಸವಣ್ಣವರ ಬಸವಣ್ಣವರ.
ಹ್ಮ್ ಹೌದು ಹೌದು, ಚನ್ನಬಸವಣ್ಣವರು ಅದು ಅನುಭವದ ನೆಲೆ ಒಳಗೆ ಮಾಡಿದ್ರು. ಅವ್ರು ಯಾವ ಬಾಡಿ ಡಿಸೆಕ್ಟ್ ಮಾಡಕ್ ಹೋಗ್ಲಿಲ್ಲ. ಅವ್ರ ಮನುಷ್ಯನ ವರ್ತನೆಗಳನ್ನ ಬಹಳ ಸೂಕ್ಷ್ಮವಾಗಿ ಗ್ರಹಿಸ್ತಾ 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 ಹೋಗಿ ಕಂಡುಕೊಂಡಿರ್ತಕ್ಕಂಥದ್ದನ್ನ ದಾಖಲೆ ಮಾಡಿರೋದು.
ಹ್ಮ್ ಹ್ಮ್
ಈ ಕರುಣಾಸಿಗೆ ಕಲಿಸಿದ್ರು. ಷಟ್ಸ್ಥಲ ಸಿದ್ಧಾಂತದ ಬಗ್ಗೆ ನಮಗೆ ಗಂಭೀರವಾಗಿ ಅಧ್ಯಯನ ಮಾಡೋಕೆ ಅವಕಾಶ ಮಾಡಿಕೊಟ್ರು. ಮತ್ತೆ ಕಠಿಣವಾಗಿರ್ತಕ್ಕಂಥ ವಚನಗಳೀಗ ವಚನಗಳು ಬಹಳ ಸರಳ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಆಡು ಭಾಷೆಯಲ್ಲಿದ್ದರೂ ಕೂಡ ಗಹನವಾದ ವಿಚಾರಗಳು ವಚನಗಳಲ್ಲಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಮನುಷ್ಯನಿಗೆ ಅದು ಅರ್ಥನೇ ಆಗಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಪ್ರಭುದೇವರದೊಂದು ವಚನ, ಆ ಏನೂ ಏನೂ ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆದೋರಿತ್ತು.
ಹ್ಮ್ ಹ್ಮ್ ಹ್ಮ್
ಏನಿದ್ರ ಅರ್ಥ?
ಏನೂ ಏನೂ ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆದೋರಿತು.
ಹ್ಮ್. ಅಂದ್ರೆ ಏನೂ ಇಲ್ಲ ಅಂತ ಹೊರಗಡೆ ಕಾಣಿಸಿದ್ರು ಅದ್ರೊಳಗೆ ಏನೋ ಇದೆ ಅನ್ನೋ, ಅಂದ್ರೆ ಆ ಒಬ್ಬ ವ್ಯಕ್ತಿಗೆ ಹೋಲಿಸಿದ್ರೆ ಬುದ್ಧಿ, ಅಂದ್ರೆ ನಾನು ನೀವು ನೀವು ಕೇಳಿದ್ದಕ್ಕೆ ಹೇಳ್ತಾ ಇರೋದು, ಅಂದ್ರೆ ವ್ಯಕ್ತಿ ನಾವು ಮೇಲ್ಗಡೆ ನೋಡಿ ಏನು ಹೇಳಕ್ಕಾಗಲ್ಲ, ಅವನಲ್ಲೂ ಏನೋ ಒಂದು ತತ್ವ, ಒಳಗಿನ ಒಂದು ಸತ್ವ ಇರಬಹುದು ಅಂತ ಅಂತ ಹಾ.
ಅಲ್ಲ, ಹೌದಲ್ಲ? ಈ ವಚನ ತಕ್ಷಣ ಇವ್ರಿಗೆ ಹೇಳಿದ್ರೆ ಅರ್ಥ ಆಗುತ್ತೇನಪ್ಪ? ಏನು ಏನು ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆ, ಏನೂ ಇಲ್ಲ ಅನ್ನೋದು ಮೊದಲನೇದು.
ಹ್ಮ್. ಹ್ಮ್. ಹ್ಮ್.
ಅದರಲ್ಲ ಒತ್ತಿ ಹೇಳೋದೇನು, ಏನೂ ಏನೂ ಇಲ್ಲದ ಬಯಲು, ಏನು ಏನು ಇಲ್ಲದೆ ಇರೋದು, ಮತ್ತೆ ಬಯಲು ಅಂದ್ರೆ ಏನೂ ಇಲ್ಲ, ಅಲ್ಲಿ ಹೆಂಗ್ ಬಣ್ಣ ಬಂತು?
ಹ್ಮ್.
ಇವು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಇದು ಬೆಡಗು ಅಂತ ಕರೀತಾರೆ.
ಹ್ಮ್. ಹ್ಮ್.
ಇದರ ಅರ್ಥ ಏನಪ್ಪ, ಏನೂ ಏನು ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆದೋರಿತ್ತು ಅಂದ್ರೆ, ಈ ಪ್ರಪಂಚ ಹುಟ್ಟೋದಕ್ಕಿಂತ ಮೊದಲಿಗೆ ದೇವ್ರು ಹೆಂಗಿದ್ದ ಅಂದ್ರೆ ಅದು ಇದ್ದ ಅನ್ನೋದನ್ನು ಕೂಡ ಪ್ರಕಟಗೊಳಿಸಿರಲ್ಲ, ಹಂಗಿದ್ದ.
ಹ್ಮ್. ಹ್ಮ್.
ಹಾಗೆ ಇದ್ದಂತ ದೇವರಲ್ಲಿ ನಾನು ಹೀಗೆ ಇರಬಾರ್ದು, ಏನಾರ ಆಗ್ಬೇಕು ಅನ್ನುವಂಥ ಆಲೋಚನೆ ಬಂತಲ್ಲ, ಅದನ್ನು ಬಣ್ಣ ಅಂತ ಕರೀತಾರೆ.
ಅಂದ್ರೆ ಕಾಸ್ಮಿಕ್ ಲೆವೆಲ್.
ಹಾ, ಅದನ್ನ ಚಿತ್ ಅಂತಾರೆ, ಬಣ್ಣ ಅಂತ ಕರೀತಾರೆ, ಶರಣ ಅಂತ ಕರೀತಾರೆ, ನೀವು ಕಾಸ್ಮಿಕ್ ಎನರ್ಜಿ ಅಂತ ಕರೀರಿ.
ಹ್ಮ್.
ಅದನ್ನ ಆ ಥರದಲ್ಲಿ ಇದನ್ನ ಬೆಡಗಿನ ಮಾತ್ರೊಳಗೆ ಪ್ರಭುದೇವರು ಹೇಳಿದ್ರು.
ಹ್ಮ್.
ಇದು ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಆಯ್ತು. ಈಗ ಒಂದು ಮಗು ಹುಟ್ಟಿದ ತಕ್ಷಣ ದೇವರೇ, ಆ ಮಗುವಿಗೆ ಹೆಸರಿಲ್ಲ, ಏನಿದ್ರು ನಾವಿಡೋದಲ್ಲ, ನಾವು ಕರೆದ್ಮೇಲೆ ಅದಕ್ಕೆ ಅರ್ಥ ಆಗೋದು.
ಹ್ಮ್. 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 ಹೌದು.
ಅದು ಅಲ್ಲಿವರೆಗೂ ಆ ಮಗುವಿಗೆ ಏನೂ ಇಲ್ಲ. ಆ ಭೂಮಿ ಮೇಲೆ ಬಂದ ತಕ್ಷಣ ಏನೂ ಅಲ್ದಂಗೆ ಬಂದಿರತಕ್ಕಂಥ ಮಗು ತನ್ನೊಳಗಿರ್ತಕ್ಕಂಥ ಯಾವುದೋ ಒಂದು ಸಂಕಟಕ್ಕೆ ಅಳೋಕ್ ಶುರು ಮಾಡ್ತು. ಅದು ಚಿತ್ತು.
ಓಕೆ.
ಆ ಮಗುವಿನ ಮೊದಲನೇ ಕ್ರಿಯೆ ಅದು.
ಹ್ಮ್. ಹ್ಮ್. ಹ್ಮ್.
ಆ ಮದುವೆ ಮೊದಲನೇ ಕ್ರಿಯೆ ಪ್ರಾರಂಭ ಆಗಲಿಲ್ಲ ಅಂತ ಹೇಳಿದ್ರೆ ಅದು ಅಲ್ಲಿ ಅಪಾಯ ಅಂತೇಳಿ ಅರ್ಥ. ಅದು ಮಗು ಯಾಕೋ ಸರಿ ಇಲ್ಲ ಅಂತೇಳಿ ಭಾವಿಸ್ಕೊಂಡು ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್.
ಹಂಗೆ ಆ ಮಹಾವಸ್ತು ಹೆಂಗೆ ಈ ಜಗತ್ತು ಉತ್ಪತ್ತಿ ಆಗೋದಕ್ಕಿಂತ ಮೊದಲು ಏನೂ ಇಲ್ದಂಗೆ ಇದ್ದಿದ್ದು ಏನಾರು ಆಗ್ಬೇಕು ಅನ್ನುವಂಥ ಆಲೋಚನೆ ಅದ್ರೊಳಗೆ ತಲೆದೋರ್ತಲ್ಲ, ಅದೇ ಥರದಲ್ಲಿ ನಮ್ಮದು ಕೂಡ ಹುಟ್ಟೋದು.
ಹ್ಮ್.
ನಾವು ಒಳಗಿಂದ ಏನೋ ಒಂದು ಬಂತು, ಅದ್ರ ಕಾರಣಕ್ಕೆ ಅದು ಕಿಟಾರ್ ಅಂತ ಕಿರಿಚಳತು, ಹೊತ್ತಾಗ ಎಲ್ಲರಿಗೂ ಸಂತೋಷ.
ಹ್ಮ್.
ಮೊದಲನೇ ಕ್ರಿಯೆ ಮಗುವಿನ ಪ್ರಾರಂಭ ಆಯ್ತಲ್ಲಿ.
Okay okay okay.
ಅವಾಗ ಅದನ್ನ ಸಮಾಧಾನ ಮಾಡೋಕೆ ಏನ್ ಮಾಡಿದ್ರು, ಹಾಲು ಕುಡಿಸೋದು, ಮುಟ್ಟೋದು, ತಟ್ಟೋದು, ಇಡೀ ಜಗತ್ತಿನ ಅನುಭವಗಳೆಲ್ಲ ಅಲ್ಲಿಂದ ಪ್ರಾರಂಭ ಆಗ್ತಾ ಹೋಗ್ತವೆ.
ಹ್ಮ್.
ಮಗು ಹೋಗಿ ಮನುಷ್ಯ ಹಾಕನೆ, ಮನುಷ್ಯ ಹೋಗಿ ಇನ್ನೇನೇನೋ ಆಗ್ಬಿಡ್ತಾನೆ ಅವನು,
ಹ್ಮ್. ಹ್ಮ್.
ಗೊತ್ತಾಯ್ತಲ್ಲ? ಹಿಂಗೆ ಆ ಥರದ ಒಂದಿಷ್ಟು ಕಠಿಣ ವಚನಗಳನ್ನ, ಬೆಡಗಿನ ವಚನಗಳನ್ನ, ಬಹಳ ಸರಳವಾದ ಪದಗಳು, ಮತ್ತೆ ಏನು ಏನು ಇಲ್ಲದ ಬಯಲೊಳಗೆ, ಏನ್ ಬಹಳ ಕಷ್ಟಪಡ್ಬೇಕಾದಂಥ ಪದಗಳಲ್ಲ.
ನಾವು ಜನರಲ್ ನೋಡ್ತೀವಿ, ಬಟ್ ಅವರು ಕಾಸ್ಮಿಕ್ ಲೆವೆಲ್ಗೆ ಒಂದು ಸರಳ.
ಹಾ, ಅಲ್ಲ, ಈ ಪದಗಳು ಬಹಳ ಸರಳ, ಆದ್ರೆ ಅವುಗಳ ಬಳಕೆಯಾಗಿರ್ತಕ್ಕಂಥ ರೀತಿ ಇದೆಯಲ್ಲ, ಗಹನವಾದಂಥ ವಿಷಯವನ್ನ ಪ್ರಸ್ತುತಪಡುವಂಥ ಸಶಕ್ತ ಪದಗಳು.
ಹೌದು, ಅರ್ಥ.
ಅವನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು ನಾವು ಅನ್ನೋದನ್ನು ಕಲಿಸ್ಕೊಡುವಂಥ ಒಂದು ಪ್ರಕ್ರಿಯೆ ಮೂರನೇ ವರ್ಷದಲ್ಲಿ ನಡೀತಾ ಹೋಯ್ತು.
ಹ್ಮ್. ಹ್ಮ್.
ಇವೆಲ್ಲದರ ನಡುವೆ ಏನಾಯ್ತು, ಕುವೆಂಪು ವಿಶ್ವವಿದ್ಯಾನಿಲಯದೊಳಗೆ ಕರಸ್ಪಾಂಡೆನ್ಸ್ ಡಿಗ್ರಿಗೆ, ಒಂದು ಕ ಪದವಿ ಇದಕ್ಕೆ ಕರಸ್ಪಾಂಡೆನ್ಸ್ಗೆ ನಮಗೆ ಒಂದು ಬಸವತತ್ವವನ್ನು ಒಂದು ಸಬ್ಜೆಕ್ಟಾಗಿ ಪರಿಚಯ ಮಾಡಿದರು.
ಹ್ಮ್ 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 ಹ್ಮ್
ಬಸವತತ್ವವನ್ನು ಒಂದು ಸಬ್ಜೆಕ್ಟಾಗಿ ಪರಿಚಯ ಮಾಡಿದರು.
ಹ್ಮ್
ಹಾಗೆ ಬಸವತತ್ವವನ್ನು ಒಂದು ಸಬ್ಜೆಕ್ಟಾಗಿ ಪರಿಚಯ ಮಾಡಿದಾಗ ಬಿ ಎ ಇನ್ ಬಸವತತ್ವ
ಹ್ಮ್ BasavaPhilosophy ಹ್ಮ್ ಓ ಹಾ ಹಾ
correspondence ಅದು ದೂರ ಶಿಕ್ಷಣದೊಳಗೆ ಬಿ ಎ ಇನ್ ಬಸವತತ್ವ ಅಂತ ಆಗಿ ಬಿ ಎ ಇನ್ ಬಸವತತ್ವದಲ್ಲಿ ಮೊದಲನೇ ಅಡ್ಮಿಷನ್ ನಮ್ಮದೇ.
ಓ ಓಕೆ
ಅದರಲ್ಲಿ ಬಿ ಎ ಇನ್ ಬಸವತತ್ವ ಕನ್ನಡ, ಇಂಗ್ಲೀಷು ಭಾಷೆಗಳು ತಗೊಂಡ್ವಿ. ಅದಾದ ನಂತರ ಬಿ ಎ ಇನ್ ಬಸವತತ್ವ ಒಂದು ಸಬ್ಜೆಕ್ಟು, ಅದಾದಮೇಲೆ ಹಿಸ್ಟ್ರಿ ಮತ್ತು ಸೋಷಿಯಾಲಜಿ ತಗೊಂಡ್ವಿ.
ಓ
ಈ ಮೂರು ಸಬ್ಜೆಕ್ಟ್ ತಗೊಂಡು ಅದನ್ನು ಅಧ್ಯಯನ ಮಾಡ್ತಾ ಹೋಗಿದ್ವಿ.
ಹ್ಮ್ ಹ್ಮ್
ಮ ಅಷ್ಟೊತ್ತಿಗಾಗಲೇ ಚಿತ್ರದುರ್ಗದಲ್ಲಿ ಮೂರು ವರ್ಷ ಮುಗ್ದಿತ್ತು.
ಹ್ಮ್
ಶಿವಮೊಗ್ಗ ಬಸವ ಕೇಂದ್ರ ಖಾಲಿ ಇತ್ತು.
ಹ್ಮ್
ಅಲ್ಲಿ ಒಬ್ಬರು ಸ್ವಾಮಿಗಳು ಬೇಕು ಅನ್ನೋ ಅಪೇಕ್ಷೆ
ಅಂದ್ರೆ ಚಿತ್ರದುರ್ಗ ಅಂದ್ರೆ ಮುರುಘರಾಜೇಂದ್ರ ಬೃಹತ್ ಮಠ.
ಮುರುಘರಾಜಗಳ ಮಠ ಮಠ ಅಲ್ಲಿ ಬಸವತತ್ವ ಮಹಾವಿದ್ಯಾಲಯ ಅಲ್ಲಿ ಮುಗಿದಿತ್ತು.
ಹ್ಮ್
ಆಮೇಲೆ ಶಿವಮೊಗ್ಗಕ್ಕೆ ಬರಬೇಕಾದಂಥ ಒಂದು ಸಂದರ್ಭ ಬಂತು. ಆ ಅಷ್ಟರಲ್ಲೇ ಶಿವಮೊಗ್ಗ ಬಂದ ಮೇಲೂ ಕೂಡ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಮತ್ತೊಂದು ಸರಿ ನಾನು ಬಸವತತ್ವವನ್ನು ಕರಸ್ಪಾಂಡೆನ್ಸ್ ಆಗಿ ಬಿ ಎ ಮಾಡಿದೆ.
ಹ್ಮ್ ಹ್ಮ್
ಆ ಬಿ ಎ ಮುಗಿದ ಮೇಲೆ ಕರಸ್ಪಾಂಡೆನ್ಸ್ ಎಮ್ ಎ ಮಾಡಿದೆ. ಎಮ್ ಎ ಮುಗಿದ ಮೇಲೆ ಕರಸ್ಪಾಂಡೆನ್ಸ್ ಪಿ ಎಚ್ ಡಿ ಮಾಡಿದೆ.
ಸೊ ಎಮ್ ಎ ನೀವು ಕನ್ನಡ ಸಾಹಿತ್ಯದಲ್ಲಿ ಮಾಡಿದ್ದು, ಹಾಗಾಗಿ ಶರಣ ಸಂಸ್ಕೃತಿ ಜೊತೆಗೆ ಕನ್ನಡ ಸಾಹಿತ್ಯನ ಎಮ್ ಎ ಮಾಡಿದ್ದು.
ಕನ್ನಡ ಸಾಹಿತ್ಯದಲ್ಲಿ ಮಾಡಿದೆ. ಹ್ಞೂ ಹ್ಞೂ ಸಾಹಿತ್ಯ ಪರಿಚಯ ಆಯಿತು.
ಜೊತೆಗೆ ಬುದ್ಧಿ, ನೀವು ಪಿ ಎಚ್ ಡಿನ ಗುರು ಲಿಂಗ ಜಂಗಮ ಅನ್ನೋ ಇದ್ರನ್ನ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಮಾಡ್ತೀರಾ. ಅಂದ್ರೆ ಅಧ್ಯಯನ ನಿಮಗೆ ಅಷ್ಟು ತುಂಬಾ ಪ್ರಭಾವಿತ, ಅಂದ್ರೆ ತುಂಬಾ ಎಳಿತ ಮ್ಯಾಗ್ನೆಟಿಂಗ್ ಅಂದ್ರೆ ಪಿ ಎಚ್ ಡಿ ತನಕ ಜವಾಬ್ದಾರಿ ಇದ್ರೂನು.
ಏನಂದರೆ ಈಗ ನಾವು ತಿಳ್ಕೊಳ್ಳೋಕ್ಕೋಸ್ಕರ ಓದಬೇಕು,
ಹ್ಮ್
ಪದವಿ ಮುಖ್ಯ ಅಲ್ಲ ಅಲ್ಲಿ.
ಹ್ಮ್
ಪದವಿ ಅನ್ನೋದು ನಥಿಂಗ್ ಅದು. ಇವತ್ತು ಪದವಿಗಳಿಗೆ ಭಾಳ ಬೆಲೆ ಕಳ್ಕೊಂಡು ಹೋಗ್ತಿದ್ವು ಎಲ್ಲವು.
ಹ್ಮ್
ಪದವಿ ಅನ್ನೋದು ನಥಿಂಗ್ ಅದು. ಬಟ್ ನಮಗೆ ಇದ್ದದ್ದು ಒಂದು ಅಪೇಕ್ಷೆ ಏನಂತ ಹೇಳಿದ್ರೆ, ಒಂದು ಗಂಭೀರವಾದ ಅಧ್ಯಯನ ಮಾಡಬೇಕು ಅನ್ನೋದು.
ಹ್ಮ್
ನಾ ಆ ಅಧ್ಯಯನಕ್ಕೆ ಒಂದು ಒಂದು ನಾವೊಂದು ಬೌಂಡ್ರಿ ಹಾಕಿರ್ಬೇಕು. ಆ ಥರದಲ್ಲಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ವಲಯದೊಳಗೆ ನಾನು ಕೂತು, ಸಮಯ ಮಿತಿಯೊಳಗೆ ನಾನು ಕೂತು ಅಧ್ಯಯನ ಮಾಡೋದು ನನಗೆ ಬೇಕಾಗಿತ್ತು. ಆ ಅಧ್ಯಯನಕ್ಕೆ ಒಂದು ಅಥೆಂಟಿಕೇಶನ್ ಬೇಕು. ಅದಕ್ಕೆ ನಾನೇನು ಮಾಡಿದೆ, ಪಿ ಎಚ್ ಡಿ ಮಾಡೋದು ಸೂಕ್ತ ಅಂತ ಅನ್ನಿಸ್ತು.
ಹ್ಮ್
ಪಿ ಎಚ್ ಡಿ ಅದೊಂದು ಸಂಶೋಧನೆ. ಆಮೇಲೆ ನಮಗೆ ಸುಮ್ಮನೆ ಪುಸ್ತಕ ಓದಿ ಅಭ್ಯಾಸ ಇರ್ತಕ್ಕಂಥವ್ರಿಗೆ ಸಂಶೋಧನೆ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಒಂದು ಯಾವುದೋ ಒಂದು ವಸ್ತುವಿನ ಒಳಗೆ ಇತಿಹಾಸ ಹುಡುಕೋ ಇತಿಹಾಸ ಅಡಗಿರುತ್ತೆ.
ಹ್ಮ್
ಈಗ ಎಷ್ಟೋ ಸಂದರ್ಭಗಳಲ್ಲಿ ಮನೆಗಳ ಮುಂದೆ ಬಟ್ಟೆ ಒಗೆಯಕ್ಕೆ ಹಾಕೊಂಡಿರ್ತಾರೆ ಕಲ್ಲು, ಅವ್ರು ಬಟ್ಟೆ ಒಗಿತಾನೆ ಇರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂಥ ಸಂಶೋಧಕ ಬಂದು ಗಮನಿಸಿದಾಗ, ಅಯ್ಯೋ ಪ್ರಾಚೀನವಾದಂಥ ಲಿಪಿ ಇದೆ ಇದು, ಇದನ್ನು ಹಾಳು ಮಾಡ್ತಿದ್ದೀರಲ್ಲ ಮಾರಾಯ ಅಂತ ಅವ್ನ ಕಣ್ಣಿಗೆ ಮಾತ್ರ ಗೊತ್ತಾಗುತ್ತದೆ. ಇದು ಸಂಶೋಧನೆಗೆ ಬೇಕಾಗಿರ್ತಕ್ಕಂಥ ಒಂದು ನಾಲೆಡ್ಜ್, ಒಂದು ಜ್ಞಾನ.
ಹ್ಮ್
ಅಂಥ ಒಂದು ಜ್ಞಾನವನ್ನು ಪಡ್ಕೊಂಡು ಸಂಶೋಧನಾತ್ಮಕವಾಗಿ ನಮ್ಮ ಶರಣ ಪರಂಪರೆಯನ್ನು ಅಧ್ಯಯನ ಮಾಡಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ನಾನು ಹುಡುಕಾಟ ಮಾಡ್ತಾ ಬಂದಾಗ ನನಗೆ ಮುಖ್ಯವಾಗಿ ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥ ಪರಿಕಲ್ಪನೆಗಳು ಗುರುಲಿಂಗ ಜಂಗಮ ಅಂತ ಹೇಳಿ ಗೊತ್ತಾಯಿತು.
ಹ್ಮ್
ಯಾಕೆಂದ್ರೆ ಇಡೀ ಶರಣ ಸಾಹಿತ್ಯ ನಿಂತಿರ್ತಕ್ಕಂಥದ್ದು ಗುರುಲಿಂಗ ಜಂಗಮಗಳ ಆಧಾರದಲ್ಲಿ.
ಹ್ಮ್ ಹ್ಮ್
ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ ಅಂತ ಹೇಳ್ತಾರೆ. ಇದು ಆತ್ಯಂತಿಕ. ಇದು ನಮ್ಮೊಳಗಿರ್ತಕ್ಕಂಥ ಅರಿವು ಗುರುವಾಗಿ ಮಾರ್ಗದರ್ಶನ ಮಾಡಬೇಕು.
ಓಕೆ
ನಮ್ಮ ಆಚಾರ ನಮಗೆ ದೇವರಾಗಬೇಕು, ಆಚಾರವೇ ಲಿಂಗ, ನಮ್ಮ ಆಚಾರಗಳೇ ನಮಗೆ ದೇವರಾಗಬೇಕು.
ಹ್ಮ್
ಅಂತ ಅನುಭವ ಜಂಗಮ ಅಂತ ಹೇಳಿದ್ರೆ ಅರಿವು ಆಚಾರಗಳ ಸಮನ್ವಯದ ಕಾರಣಕ್ಕೆ ನನ್ನ ಆತ್ಮಕ್ಕೆ ದೊರತಕ್ಕಂಥ ಅನುಭವ ಏನಿದೆಯಲ್ಲ ಅದನ್ನು ಅನುಭವ ಅಂತ ಕರೀತಾರೆ.
ಹ್ಮ್
ಎಕ್ಸ್ಪೀರಿಯನ್ಸ್ಗೂ ಮತ್ತು ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್ಗೂ ಭಾಳ ವ್ಯತ್ಯಾಸಗಳಿದ್ದಾವೆ.
ಡಿಫ್ರೆನ್ಸ್.
ಎಕ್ಸ್ಪೀರಿಯನ್ಸ್ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು, ಬಟ್ ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್ ಅಂತ ಇರುತ್ತಲ್ಲ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ, ವಿವರಿಸಿ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಹೆಂಗಾಯ್ತು ಅಂದ್ರೆ ಹೇಳಕ್ಕೆ ಬರಲ್ಲ.
ಹ್ಮ್
ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಅದು ಹೆಂಗಿರುತ್ತಪ್ಪ ಅನುಭವ ಅನ್ನೋದು, ಶಿಶು ಕಂಡ ಕನಸಿನಂತೆ, ಮೂಗ ಕಂಡ ಕನಸಿನಂತೆ ಅಂತ. ಮೂಗ ಕನಸು ಕಂಡಾಗ ಏನು ಹೇಳ್ಬೋದು ಅವನು?
ಹೇಳಕ್ಕಾಗಲ್ಲ, ಅನ್ಡಿಫೈನ್ಡ್.
ಹೇಳೋಕ್ಕಾಗಲ್ಲ. ಆಮೇಲೆ ಶಿಶು ಕನಸು ಕಂಡ್ತು ಅಂದರೆ ಅದನ್ನ ಹೆಂಗೆ ಹೇಳಕ್ ಬರ್ತದೆ? ಆ ಮಗು ಮಲಗಿದ್ದಾಗ ಅವ್ನ ನಿದ್ದೆ ಒಳಗೆ ಕಿಲ ಕಿಲ ನಗ್ತಂದ್ರೆ ಯಾವುದೋ ಒಳ್ಳೆ ಕನಸು ಕಂಡು ಹತ್ಕೊಂಡು ಮಗು ಅಂತಾರೆ ಹೊರತು ಎದ್ಮೇಲೆ ಆ ಕನಸು ಏನು ಅಂತ ಹೇಳು ಅಂದ್ರೆ ಹೇಳಕ್ ಬರಲ್ಲ ಮಗುವಿಗೆ.
ಹ್ಮ್ ಹ್ಮ್
ಅನುಭವ ಅಂದ್ರೆ ಆ ಸ್ಥಿತಿ, ಆ ಸ್ಥಿತಿಗೆ ತಲುಪೋದು ಜಂಗಮತ್ವ.
ಹ್ಮ್
ಈ ಜಂಗಮತ್ವವನ್ನು ಹೊಂದೋದಕ್ಕೆ, ಆ ಲಿಂಗತ್ವವನ್ನು ಹೊಂದೋದಕ್ಕೆ, ಆ ಗುರುತ್ವವನ್ನು ಪಡ್ಕೊಳ್ಳೋದಕ್ಕೆ ಶರಣ ಸಾಹಿತ್ಯ ನಮಗೆ ಯಾವ ರೀತಿಯಾಗಿ ಸಹಕಾರ ಮಾಡುತ್ತೆ, ಮತ್ತೆ ಈ ಬಹಿರಂಗದ ಗುರು, ಬಹಿರಂಗದ ಈ ಲಾಂಛನವಾಗಿರ್ತಕ್ಕಂಥ ಲಿಂಗ, ಬಹಿರಂಗದ ಈ ಜಂಗಮನ ಲಾಂಛನಗಳು, ಇವೆಲ್ಲವೂ ಕೂಡ ನಮ್ಮ ವ್ಯಕ್ತಿತ್ವದ ಮೇಲೆ ಯಾವ ಥರ ಪರಿಣಾಮಗಳನ್ನು ಬೀರ್ತವೆ, ಆ ಪರಿಕಲ್ಪನೆಗಳನ್ನು ಶರಣರು ಹೇಗೆ ವ್ಯಾಖ್ಯಾನಿಸಿದ್ದಾರೆ, ಅವುಗಳ ಪ್ರಸ್ತುತ ಅನ್ವಯಿಕತೆ ಏನು, ಇದೆಲ್ಲದನ್ನು ಕೂಡ ಅಧ್ಯಯನ ಮಾಡೋದಕ್ಕೆ ಪಿ ಎಚ್ ಡಿ ಮಾತ್ರ ಸಾಧ್ಯ ಅಂತೇಳಿ ಅನಿಸಿ ಸಂಶೋಧನಾ ಮಾರ್ಗದೊಳಗೆ ಅದನ್ನು ಅಧ್ಯಯನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ನಾವು ಅದನ್ನು ಮೂರು ಥರದಲ್ಲಿ ಅಧ್ಯಯನ ಮಾಡಿದ್ವಿ. ಒಂದು ವಚನಗಳಲ್ಲಿ ಗುರುಲಿಂಗ ಜಂಗಮ. ಅದು ವಚನಗಳಲ್ಲಿ ಗುರುಲಿಂಗ ಕೋರ್ ಸಬ್ಜೆಕ್ಟ್. ಅದು ವಚನಗಳಲ್ಲಿ ಗುರುಲಿಂಗ ಜಂಗಮ ಅಂತ ಹೇಳಿದ್ರೆ ಒರಿಜಿನಲ್ಲಿ ಗುರು ಲಿಂಗ ಜಂಗಮ ಅನ್ನೋದನ್ನ ವಚನಗಳು ಹೇಗೆ ಡಿಫೈನ್ ಮಾಡಿದಾವೆ, ಯಾಕೆಂದ್ರೆ ಅವುಗಳು ಡಿಫೈನ್ ಆಗಿದ್ದೇ ಅವಾಗ, ಈ ಪರಿಕಲ್ಪನೆಗಳು ಡಿಫೈನ್ ಆಗಿದ್ದೇ ಅವಾಗ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಅರ್ಥ ಮಾಡಿಕೊಂಡು ಆದ ನಂತರದಲ್ಲಿ ಪುರಾಣಗಳಲ್ಲಿ ಮತ್ತು ಕಾವ್ಯಗಳಲ್ಲಿ, ಅಂದ್ರೆ ಸೃಜನ ಕೃತಿಗಳವೆಲ್ಲ, ಆ ಕ್ರಿಯೇಟಿವ್ ಆಗಿ ಬಂದಿರತಕ್ಕಂಥ ಕೃತಿಗಳು, ಆ ಸೃಜನಶೀಲ ಕೃತಿಗಳಲ್ಲಿ ಗುರುಲಿಂಗ ಜಂಗಮಗಳು ಹೇಗೆ ಬದಲಾವಣೆ ಆದವು, ಯಾವ ರೀತಿಯಾಗಿ ಆ ಕಾಲಘಟ್ಟಕ್ಕೆ ಅನುಗುಣವಾಗಿ ಅವುಗಳ ಪರಿಕಲ್ಪನೆಯನ್ನ, ಅದು ದುರುಪಯೋಗನ ಆಗಿರ್ಬೋದು ಅಥವಾ ಸದುಪಯೋಗನ ಆಗಿರ್ಬೋದು, ಅದನ್ನು ಬಳಸ್ಕೊಂಡ್ರು ಕವಿಗಳು ಅನ್ನೋದನ್ನ ದಾಖಲಿಸುವಂತ ಪ್ರಯತ್ನ ಮಾಡಿ.
ಹ್ಮ್
ಮೂಲ ಇದ್ದಿದ್ದು ಅದು, ಅದರ ಮೂಲ ಇಲ್ಲಿಗೆ ಬಂದ್ಮೇಲೆ ಬದಲಾಗುತ್ತೆ.
ಓಕೆ ಟ್ರಾನ್ಸ್ಫಾರ್ಮೇಶನ್.
ಮ ಮತೀಯ ಕಾರಣಗಳಿಗೆ ಈ ಗುರುಲಿಂಗ ಜಂಗಮವನ್ನ ಬಳಸ್ಕೊಂಡಂಥ ಉದಾಹರಣೆಗಳು ಕೂಡ ಆ ಪುರಾಣ ಕಾವ್ಯಗಳಲ್ಲಿ ಸಿಕ್ಬಿಡ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದದ್ದು ಒಂದು ಇಡೀ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಘನತೆಯಿಂದ ಬದುಕೋದಕ್ಕೆ, ನೆಮ್ಮದಿಯಿಂದ ಬದುಕೋದಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳಿಂದ ರೂಪಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಸಂಗತಿಗಳನ್ನಾಗಿ ಗುರುಲಿಂಗ ಜಂಗಮ ಬಳಸಿದರು.
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ? ನಿನ್ನೊಳಗೆ ಅರಿವು ಜಾಗೃತ ಆಗ್ಬೇಕಪ್ಪ, ನಿನ್ನ ನೀನು ಮಾಡುವಂಥ ಆಚರಣೆಗಳೇ ನಿನಗೆ ದೇವರಾಗಿ ಪರಿಣಮಿಸ್ಬೇಕಪ್ಪ, ಅವುಗಳಿಂದ ಸಿಕ್ಕಿರ್ತಕ್ಕಂಥ ಅನುಭವ ಏನಿದೆಯಲ್ಲ ಆ ಅನುಭವ ನಿನಗೆ ಅನುಭವವಾಗಿ ಪರಿಣಮಿಸಿ ನಿನ್ನ ಆತ್ಮಬಲವನ್ನು ಹೆಚ್ಚು ಮಾಡಬೇಕು, ನೀನು ಅವಾಗ ಜಂಗಮ ಆಗ್ತೀಯ ಅನ್ನೋದನ್ನ ಆ ಥರದಲ್ಲಿ ಎಲ್ಲರಿಗೂ ಕೂಡ ಮುಕ್ತವಾದ ಅವಕಾಶ ಮಾಡಿಕೊಡೋದಕ್ಕೋಸ್ಕರ ಬಂದಂಥ ಪರಿಕಲ್ಪನೆಗಳಿವು.
ಹ್ಮ್
ಮುಂದೆ ಏನಾಗ್ತವೆ, ಮತೀಯ ಪರಿಕಲ್ಪನೆಗಳಾಗೋದು, ಆನಂತರದಲ್ಲಿ ಒಂದು ರೀತಿಯಲ್ಲಿ ಅನ್ಯ ಮತಗಳ ಜೊತೆಯಲ್ಲಿ ಘರ್ಷಣೆಗೆ ಕಾರಣ ಆಗ್ತಕ್ಕಂಥ ಪರಿಕಲ್ಪನೆಗಳಾಗಿ ಪರಿವರ್ತನೆ ಆಗೋದು.
ಈ ಥರದಲ್ಲೂ ಕೂಡ ಪುರಾಣಗಳಲ್ಲಿ ಅದು ದಾಖಲೆಗಳು ಸಿಗ್ತಾ ಹೋಗ್ತವೆ ನಮಗೆ. ಆಮೇಲೆ ಈ ಲಾಂಛನಗಳನ್ನು ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ಆ ಪುರಾಣಗಳಲ್ಲಿ ಸಿಗ್ತಾರೆ ನಮಗೆ. ಹೀಗೆ ಆ ಪುರಾಣಗಳ ಕಾಲಕ್ಕೆ ಶರಣರ ಕಥೆಗಳೇ, ಶರಣರ ಇತಿಹಾಸವೂ ಪುರಾಣ ಆದ ಕಾಲಕ್ಕೆ ಈ ಪರಿಕಲ್ಪನೆಗಳು ಕೂಡ ಅರ್ಥವನ್ನ ವ್ಯತ್ಯಾಸಗೊಳಿಸ್ಕೊಂಡ್ಬಿಡ್ತವೆ. ಅದೊಂದು ನಾವು ಗಮನಿಸಿದ್ವಿ. ಇದಾದ ನಂತರದಲ್ಲಿ ಈ ಅರ್ಥ ವ್ಯತ್ಯಾಸ ಆಗ್ತಾ ಇದ್ದಿದ್ದು ಅಲ್ಲೇ ಆದ್ರೆ ಅರ್ಥಗಳು ಸಾಂಸ್ಥೀಕರಣಗೊಂಡಿದ್ದು ಎಲ್ಲಿಯಪ್ಪ ಅಂತಂದ್ರೆ ಅದನ್ನ ಅದೇನಂತ ಹೇಳಿದ್ರೆ ಒಂದು ಇನ್ಸ್ಟಿಟ್ಯೂಟಲೈಸೇಷನ್ ಅಂತ ಏನು ಕರೀತಾರಲ್ಲ, ಆ ಥರದಲ್ಲಿ ಸಾಂಸ್ಥೀಕರಣಗೊಂಡಿದ್ದು ಸಂಕಲನ ಗ್ರಂಥಗಳ ಮೂಲಕ ಮತ್ತೆ ಸಂಪಾದನಾ ಗ್ರಂಥಗಳ ಮೂಲಕ. ಮೊದಲು ವಚನಗಳು, ಇನ್ನೊಂದು ಸೃಜನ, ಇನ್ನೊಂದು ಸಂಕಲನ ಮತ್ತು ಸಂಪಾದನ. ಈ ಮೂರು ಹಂತಗಳಲ್ಲಿ ನಾನು ಪಿ ಎಚ್ ಡಿನ ಅಧ್ಯಯನ ಮಾಡಿದ್ದು. ಈ ಸಂಕಲನ ಮತ್ತು ಸೃಜನ ಗ್ರಂಥಗಳು ಅಂತ ಬಂದ್ರೆ, ಇದು ಸಂಕಲನ ಮತ್ತು ಸಂಪಾದನಾ ಗ್ರಂಥಗಳು ಅಂತ ಬಂದ್ರೆ, ಸಂಕಲನ ಗ್ರಂಥಗಳು ಲಿಂಗಲೀಲ ವಿಲಾಸ ಚಾರಿತ್ರ್ಯ ಈ ಥರದವೆಲ್ಲ ಸಂಕಲನ, ಮತ್ತೆ ವೀರಶೈವ ಅಮೃತ, ವೀರಶೈವ ತತ್ವ ಸಂಬಂಧಪಟ್ಟಂತ ಕೃತಿಗಳು, ಇಂಥವೆಲ್ಲವೂ ಕೂಡ ಸಂಕಲನ ಗ್ರಂಥಗಳಾಗ್ತವೆ. ಅದಾದ ನಂತರದಲ್ಲಿ ಬರ್ತಕ್ಕಂಥದ್ದು ಸಂಪಾದನಾ ಗ್ರಂಥ ಅಂದ್ರೆ ಶೂನ್ಯ ಸಂಪಾದನೆ. ಇವೆಲ್ಲ ಈ ಥರದ ಗ್ರಂಥಗಳು ವಚನಗಳನ್ನೇ ಸಂಗ್ರಹಿಸಿ ತಾತ್ವಿಕವಾಗಿ ಪ್ರಸಂಗಗಳಿಗೆ ಅನುಗುಣವಾಗಿ ಅವುಗಳನ್ನ ಕಟ್ತಾ ಹೋಗ್ತಾರೆ. ಹಾಗೆ ಕಟ್ತಾ ಹೋದಾಗ ರೂಪುಗೊಂಡಿರ್ತಕ್ಕಂಥ ಕೃತಿಗಳಲ್ಲಿ ಈ ಗುರುಲಿಂಗ ಜಂಗಮ ಅನ್ನುವಂಥದ್ದು ಒಂದು ಸಾಂಸ್ಥಿಕವಾದಂಥ ಮತ್ತು ತಾತ್ವಿಕವಾಗಿರ್ತಕ್ಕಂಥ ಭದ್ರ ಬುನಾದಿಗೆ ಒಳಗಾಗ್ತವೆ. ಇಷ್ಟು ನಾನು ಕಂಡುಕೊಂಡು ಇವೆಲ್ಲದರ ಅಧ್ಯಯನದ ಪರಿಣಾಮವಾಗಿ ಇವತ್ತು ಗುರುಲಿಂಗ ಜಂಗಮಗಳು ಏನಾಗಿದ್ದಾವೆ ಅನ್ನೋದನ್ನು ನಾನು ವಿವೇಚನೆ ಮಾಡುವಂಥ ಪ್ರಯತ್ನವನ್ನು ನನ್ನ ಥೀಸಿಸಲ್ಲಿ ಮಾಡ್ತಾ ಬಂದೆ. ಡಾಕ್ಟರ್ ಪ್ರಶಾಂತ್ ನಾಯ್ಕ್ ಅವರು ನನಗೆ ಗೈಡ್ ಆಗಿದ್ದು, ಆಮೇಲೆ ಅದ್ರ ಜೊತೆಯಲ್ಲಿ ಡಾಕ್ಟರ್ ಕುಮಾರ್ ಚೆಲ್ಲೆ ಅವರು, ಆಮೇಲೆ ಡಾಕ್ಟರ್ ವೀರಣ್ಣ ರಾಜೂರವರು, ಅನಂತರ ಬಸವರಾಜ್ ಕಲ್ಗುಡಿ ಅವರು, ಆನಂತರದಲ್ಲಿ ನಮ್ಮ ಸಾಕಷ್ಟು ಜನ, ಒಬ್ರು ಇಬ್ರು ಅಂತಲ್ಲ, ಸಾಕಷ್ಟು ಜನ ಇದಕ್ಕೆ ಮಾರ್ಗದರ್ಶನ ಮಾಡಿದರು. ವಿಶೇಷವಾಗಿ ಎಸ್ ಆರ್ ಗುಂಜಾಳ್ ಅವರು, ಡಾಕ್ಟರ್ ಎಸ್ ಆರ್ ಗುಂಜಾಳ್ ಅಂತೇಳಿ ಬಹಳ ದೊಡ್ಡ ಲೈಬ್ರರಿ ವಿದ್ವಾಂಸರು, ಇಡೀ ವಚನ ಸಾಹಿತ್ಯ ಅವ್ರ ನಾಲ್ಗೆ ಮೇಲಿದೆ ಅಂತ ಒಬ್ಬ ವಿದ್ವಾಂಸರವರು. ಅವರ ಒಂದು ಸಾವಾಸ, ಇಂಥವರೆಲ್ಲರ ಸಾವಾಸದಿಂದ ಒಂದು ಒಳ್ಳೆ ಪಿ ಎಚ್ ಡಿ ಗ್ರಂಥ ಹೊರಗೆ ಬರೋದಕ್ಕೆ ಕಾರಣವಾಯಿತು. ನಾವು ಕೊನೆಯ ಅಧ್ಯಾಯದಲ್ಲಿ ಏನು ಮಾಡಿದ್ದು, ಪಿ ಎಚ್ ಡಿ ಅನ್ನುವಂಥ ಅದರ ಫಲಿತಗಳು ಇವತ್ತು ಗುರುಲಿಂಗ ಜಂಗಮ ಪರಿಕಲ್ಪನೆಗಳು ಏನಾಗಿದ್ದಾವೆ ಅನ್ನೋದನ್ನು ನಾನು ಅಲ್ಲಿ ಅಧ್ಯಯನದ ಒಂದು ಕೊನೆಯ ಭಾಗವಾಗಿ ಇಟ್ಕೊಂಡಿದ್ದೆ.
ಅದು ಯಾಕೆ ಸ್ಟಾರ್ಟ್ ಆಗಿದ್ದು, ಇವತ್ತು ಯಾರು
ಇವತ್ತು ಯಾವ ರೀತಿ ಬಂತು ನಾವು ಯೋಚನೆ. ಜಂಗಮ ಅಂದ್ರೆ ಚಲನಶೀಲತೆ, ಜಂಗಮ ಅಂದ್ರೆ ಕ್ರಿಯಾಶೀಲತೆ, ಜಂಗಮ ಅಂದ್ರೆ ನಿರಂತರತೆ. ಹಾಗೆ ಜಂಗಮತ್ವದ ಉದ್ದೇಶ ಇಟ್ಟುಕೊಂಡು ಪ್ರಾರಂಭ ಆಗಿರ್ತಕ್ಕಂಥ ಈ ಪರಿಕಲ್ಪನೆಗಳು ಇವತ್ತೇನಾದ್ರೂ ಸ್ಥಾವರ ಆಗಿದ್ದಾವೆ. ಗುರು ಅಂದ್ರೆ ವ್ಯಕ್ತಿ, ಲಿಂಗ ಅಂದ್ರೆ ಕೇವಲ ಎದೆ ಮೇಲೆ ಧರಿಸಿರ್ತಕ್ಕಂಥ ಇಷ್ಟಲಿಂಗ, ಜಂಗಮ ಅಂದ್ರೆ ಜಾತಿ. ಈ ಗುರು ಮತ್ತು ಲಿಂಗಕ್ಕಿಂತಲೂ ಕುಲುಗೆಟ್ಟು ಹೋಗಿರ್ತಕ್ಕಂಥ ಪರಿಕಲ್ಪನೆ ಜಂಗಮ. ಯಾವ ಮಟ್ಟಕ್ಕೆ ಹಾಳಾಗೋಗಿದೆ ಅದು ಅಂತಂದ್ರೆ, ಜಂಗಮ ಅಂದ್ರೆ ಜಾತಿ ಬಿಟ್ಟರೆ ಇಲ್ಲ ಅನ್ನುವಷ್ಟು ಕರ್ಮಠರಾಗ್ಬಿಟ್ಟಿದ್ದಾರೆ ನಮ್ಮ ಜನ.
ಜಾತಿಯಿಂದ ಮಾತ್ರ ಜಂಗಮತ್ವ ಅನ್ನುವಂಥ ಮಟ್ಟಕ್ಕೆ ನಮ್ಮ ಜನ ಆ ಜಂಗಮತ್ವವನ್ನು ಅಪವ್ಯಾಖ್ಯಾನ ಮಾಡಿದ್ದಾರೆ. ಆ ಜಂಗಮತ್ವವನ್ನು ವರ್ಣಾಶ್ರಮ ಧರ್ಮದ ಪದ್ಧತಿಯಲ್ಲಿ ಬ್ರಾಹ್ಮಣರ ಸ್ಥಾನಕ್ಕೆ ಏರಿಸಿ, ನಾವು ವರ್ಣಾಶ್ರಮದಲ್ಲಿ ಬ್ರಾಹ್ಮಣರಿದ್ದಂಗೆ ನಾವು ಲಿಂಗಾಯತರಲ್ಲಿ ಅನ್ನುವಂಥ ಒಂದು ಭ್ರಮೆಯನ್ನು ಇಟ್ಟುಕೊಂಡು ಇಡೀ ಸಮಾಜದ ಆರೋಗ್ಯವನ್ನು ಕೆಡಿಸುವಂಥ ಕೆಲಸನೂ ಕೂಡ ಇವತ್ತು ನಡ್ಕೊಂಡ್ ಬಂದಿದೆ. ಅಂಥವೆಲ್ಲವನ್ನೂ ಕೂಡ ನಾನು ಆ ಕೃತಿಯಲ್ಲಿ ದಾಖಲಿಸಿ ಅದಕ್ಕೊಂದು ಶೀರ್ಷಿಕೆ ಕೊಟ್ಟಿದ್ದೇನೆ, ಜಂಗಮದಿಂದ ಸ್ಥಾವರಕ್ಕೆ.
ತಾವರೆ.
ಸ್ಥಾವರ ಅಂದ್ರೆ ಸ್ಟ್ಯಾಗ್ನೆಂಟ್, ನಿಂತಿರುವಂಥ ನೀರು ಕೊಳೆತು ಹೋಗುತ್ತೆ, ಹರಿಯ ನೀರು ಮಾತ್ರ ನಿರಂತರವಾಗಿ ತಿಳಿಯಾಗಿ ತಿಳಿಯಾಗಿ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಅದು ಆ ಹರಿಯ ನೀರಿಗೆ ಮಾತ್ರ ಸಮುದ್ರ ಸಾಧ್ಯವಾಗೋದು. ನಿಂತಿರೋ ನೀರು ಏನಪ್ಪ ಅಂತಂದ್ರೆ ಅಲ್ಲೇ ಕೊಳೆತು, ಅಲ್ಲೇ ಹುಳುಗಳೆಲ್ಲ ಮಲ್ತು, ಅಲ್ಲೇ ಹಾಳಾಗಿ ಹೋಗ್ಬೇಕು.
ಹ್ಮ್ ಹ್ಮ್
ಅದು ಅದಕ್ಕೆ ಸಾಗರ ಸಿಗಲ್ಲ ಅಷ್ಟು ಸುಲಭವಾಗಿ. ಹಂಗೆ ಈ ಜಂಗಮತ್ವ ಅನ್ನೋದು ಇವತ್ತು ನಿಂತು ನೀರಾಗ್ಬಿಟ್ಟಿದೆ. ಆ ಜಂಗಮತ್ವ ಚಲನಶೀಲ,
ಬಹುಶಃ ಜಂಗಮ ಅನ್ನೋ ಕಾನ್ಸೆಪ್ಟ್ ಜಾತಿ ಪದ್ಧತಿಗೂ ಮೀರಿದಂತ ಒಂದು ಬಿಯಾಂಡ್ ಮೇ ನೇಷನ್ಸ್.
ಅದಕ್ಕೆ ಜಾತಿನೇ ಇಲ್ಲ. ಜಂಗಮಕ್ಕೆ ಮಾತಾಪಿತರಿಲ್ಲ, ಜಂಗಮಕ್ಕೆ ಜಾತಿ ಬಂಧುಗಳಿಲ್ಲ, ಜಂಗಮಕ್ಕೆ ಸೀಮೆ ಸಂಘಗಳಿಲ್ಲ ಅಂತಾರೆ.
ಹೌದು,
ಅವನಿಗೆ there is no boundaries, ಯಾವುದೇ ರೀತಿಯಾಗಿರ್ತಕ್ಕಂಥ ಮಿತಿಗಳು ಇಲ್ಲದೆ ಇರತಕ್ಕಂಥದ್ದು ಜಂಗಮತ್ವ.
boundaries. ಹ್ಮ್
ಅದು ಇವತ್ತು ಆ ಜಂಗಮ ಏನಾಯ್ತು?
ಒಂದ್ ಸ್ಥಿರ ಒಂದೇ ಒಂದೇ ಒಂದ್ ಸ್ಟಾ ನೀವು ಹೇಳ್ದಂಗೆ ಸ್ಟಾಗ್ನೆಂಟ್ ಸೀಮಿತ ಆಗಿ.
ನಿರ್ದಿಷ್ಟವಾದ ಜಾತಿಗೆ ಸೀಮಿತ ಆಯ್ತದು. ಅದಲ್ಲ, ಅದು
ಜಂಗಮ ಅಂದ ತಕ್ಷಣ ವೀರಶೈವ ಲಿಂಗ ಆ ತರ ಏನೋ ಅಷ್ಟಕ್ಕೆ ಅಂತ.
ಅಲ್ಲ. ವೀರಶೈವ ಅಥವಾ ಲಿಂಗಾಯತ ಅದು ಹೆಸರು ಬೇರೆ ಇರಲಿ, ನಾನು ಕೇಳಿದ್ರೆ ವೈಯಕ್ತಿಕ ಲಿಂಗಾಯತನೇ ನಾನು ಹೇಳೋದು.
ಹಾ, ಅದು ಚರ್ಚೆ.
ಆದರೆ ಆ ಜನಾಂಗದ ಒಂದು ಒಳಪಂಗಡವನ್ನ ಜಂಗಮ ಅಂತ ಭಾವಿಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಜಂಗಮ ಅನ್ನೋದು ಒಳ್ಳೆ ಗುರುವಿನ ಮೂಲಕವಾಗಿ ಅನುಗ್ರಹ ಪಡ್ಕೊಂಡು ಚೇಂಜ್ ಆಗ್ಬಿಡ್ತು.
ಹ್ಮ್ ಕಂಪ್ಲೀಟ್ ಮೀನಿಂಗೇ ಚೇಂಜ್ ಆಗ್ಬಿಟ್ಟಿದೆ.
ಒಬ್ಬ ಒಳ್ಳೆಯ ಗುರುವಿನಿಂದ ಅನುಗ್ರಹ ಪಡ್ಕೊಂಡು ಒಳ್ಳೆಯ ಆಚಾರ ವಿಚಾರಗಳ ಮೂಲಕವಾಗಿ ಪಕ್ವಗೊಂಡಿರ್ತಕ್ಕಂಥ ವ್ಯಕ್ತಿತ್ವಕ್ಕೆ ಜಂಗಮ ಅಂತ ಕರೆಯೋದು.
ಹ್ಮ್
ಆದರೆ ಅಂಥ ವ್ಯಕ್ತಿತ್ವ ಪಕ್ವಗೊಳ್ಳಿಗೊಳ್ಳದೆ ಇರಲಿ, ಅವ್ರ ಮನೆಗೆ ಹುಟ್ಟಿದ ಅಂದ್ರೆ ಜಂಗಮ ಅವರು. ಇದು ದುರಂತ, ನಮ್ಮ ಸಮಾಜದ ಭಾಳ ದೊಡ್ಡ ದುರಂತ. ಆ ಹಿನ್ನೆಲೆ ಒಳಗೆ ಸುತ್ತೂರಾಗಿರ್ಬೋದು, ಸಿರಿಗೆರೆ ಆಗಿರ್ಬೋದು, ಸಿದ್ಧಗಂಗಾ ಆಗಿರ್ಬೋದು, ಭಾಲ್ಕಿ ಆಗಿರ್ಬೋದು, ಇಂಥ ಹಲವಾರು ಮಠದ ಹಿರಿಯ ಶ್ರೀಗಳು ಈ ಜ ಜಂಗಮತ್ವದ ಜಾತಿಯ ಕಾರಣವನ್ನು ಬಹಳ ಪ್ರಬಲವಾಗಿ ಮತ್ತು ಕ್ರಿಯಾಶೀಲವಾಗಿ ಅದನ್ನು ಹತ್ತಿಕ್ತಾ ಹತ್ತಿಕ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಮತ್ತು ಅಷ್ಟೇ ಪ್ರಬಲವಾಗಿ ಅದು ಅವರು ಜಂಗಮತ್ವವನ್ನು ಜಾತಿಯನ್ನು ಮೀರಿರ್ತಕ್ಕಂಥದ್ದು ಅನ್ನೋದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸಮಾಜದೊಳಗೆ. ಇವತ್ತು ಸಿದ್ದೇಶ್ವರ ಸ್ವಾಮಿಗಳಾಗಿರ್ಬೋದು, ಇಂಥ ಬಹಳ ಜನ ಸ್ವಾಮಿಗಳು ನಮ್ಮಲ್ಲಿ ಜಂಗಮತ್ವ ಜಾತಿಯನ್ನು ಮೀರಿ ನಿಂತಿರ್ತಕ್ಕಂಥವ್ರು ಇದ್ದಾರೆ.
ಹ್ಮ್
ಗದಗಿನ ತೋಂಟದಾರ್ಯ ಮಠದವರಾಗಿರ್ಬೋದು, ಹಿಂಗೆ ಬೇಕಾದಷ್ಟು ಜನ ಇದ್ದಾರೆ.
ಹ್ಮ್ ಬಹುಶಃ ಗುರುಗಳೇ, ಆ ಅಧ್ಯಯನಶೀಲತೆ ಇವತ್ತು ನಮ್ಮಂತ ಯುವಕರಿಗೆ ನೀವೇನು ಗುರು ಮಾರ್ಗದರ್ಶನದಲ್ಲಿ ಇದ್ದಿ ಮಾಡ್ತಾ ಇದ್ದೀರಾ. ಈಗ ಎಷ್ಟೋ ಜನ ನಾವು ಎಜುಕೇಶನ್ ಮುಗಿಸಿ ಒಂದ್ ಕೆಲಸ ಸೇರಿದ್ರೆ ಸಾಕು ಅಂತ ಇರ್ತೀವಿ, ಬಟ್ ಲರ್ನಿಂಗ್ is continuous ಅಂತ ನೀವು ನಮ್ ಮಾರ್ಗದರ್ಶನ.
ಅಲ್ಲ, ನೀವು ಸುಮ್ಮನೆ ಯೋಚನೆ ಮಾಡು, ಇಲ್ಲಿವರೆಗೂ ಇದ್ದಂಥ ಕಾಲನೇ ಬೇರೆ, ಮುಂದೆ ಬರುವಂಥ ಕಾಲನೇ ಬೇರೆ.
ಹ್ಮ್ ಹ್ಮ್ ಬೇರೆ.
ಇಲ್ಲಿವರೆಗೂ ಏನಿತ್ತು ಅಂತ ಹೇಳಿದ್ರೆ, ಅವನು ಯಾವ ಪದವಿ ತಗೊಂಡಿದ್ದಾನೋ ಆ ಪದವಿಗೆ ಪೂರಕವಾದಂಥ ಉದ್ಯೋಗಕ್ಕೆ ಹೋಗ್ಬೇಕು ಅನ್ನುವಂಥ ಆಲೋಚನೆಗಳಿದ್ದು ಜನಗಳಲ್ಲಿ.
ಹ್ಮ್
ಇವತ್ತು ಹಂಗಿಲ್ಲ.
ನಿನ್ನ ಕೌಶಲ್ಯ ಯಾವುದಿರುತ್ತೋ ಅದು. ನಿನ್ನ ಪದವಿ ಏನಾರ ಆಗಿರ್ಬೋದು.
ಸ್ಕಿಲ್.
ಕಂಪ್ಯೂಟರ್ ಸೈನ್ಸ್ ಬಿ ಇ ಮಾಡಿದವನು ಅವನು ಸಾಫ್ಟ್ವೇರು ಆಗಿರ್ಬೋದು, ಹಾರ್ಡ್ವೇರು ಆಗಿರ್ಬೋದು. ಎಷ್ಟೋ ಜನ ಸಿವಿಲ್ ಇಂಜಿನಿಯರಿಂಗ್ ಮಾಡ್ಕೊಂಡವ್ರು ಸಾಫ್ಟ್ವೇರ್ ಕೆಲಸ ಮಾಡ್ತಿದ್ದಾರೆ ಟ್ರೈನಿಂಗ್ ತೊಗೊಂಡು. ಇವನ್ನೆಲ್ಲ ನಾವು ಗಮನಿಸಿದ್ವಿ ಅಂದರೆ ಮುಖ್ಯವಾಗಿ ನಾವು ಯಾವ ಡಿಗ್ರಿ ತೊಗೊಂಡಿದ್ದೀವಿ ಅನ್ನೋದಲ್ಲ ಮುಖ್ಯ ಆಗ್ತಿರೋದು, ಯಾವ ಕೌಶಲ್ಯಗಳನ್ನು ನಾವು ರೂಢಿಸ್ಕೊಂಡಿದ್ದೀವಿ ಅನ್ನೋದಿದೆಯಲ್ಲ ಅದು ಭಾಳ ಮುಖ್ಯ.
ಹ್ಮ್
ಕೌಶಲ್ಯಗಳು ಇಲ್ಲ ಅಂತಂದರೆ ಎಲ್ಲೂ ಬದುಕಕ್ಕಾಗಲ್ಲ.
ಹೌದು.
ವಿದ್ಯೆ ಅನ್ನೋದು ಏನಪ್ಪ ಅಂತಂದರೆ ನಮಗೆ ಎಲ್ಲಿ ಬೇಕಾದರೂ ಹೋಗಿ ಬದುಕುವಂಥ ಆತ್ಮಬಲವನ್ನು ಕೊಡ್ತಕ್ಕಂಥ ಸಂಗತಿ ಅದು. ವಿದ್ಯೆ ನಿರ್ದಿಷ್ಟವಾದಂಥ ವಿಷಯಗಳನ್ನು ತುಂಬಿಕೊಳ್ತಕ್ಕಂಥದ್ದಲ್ಲ, ವಿಷಯ ಸಂಗ್ರಹ ವಿದ್ಯೆ ಅಲ್ಲ.
ಹ್ಮ್ ಹ್ಮ್
ವಿಷಯ ಸಂಗ್ರಹ ಖಂಡಿತ ವಿದ್ಯೆ ಅಲ್ಲ ಅದು. ಅದರ ಆಚೆಗೆ ವಿದ್ಯೆ ಇರೋದು. ವಿದ್ಯೆ ಏನು ಮಾಡುತ್ತೆ?
ಅನಾಲಿಸಿಸ್.
ವ್ಯಕ್ತಿತ್ವ ರೂಪಿಸುತ್ತೆ, ಹೋಗಿ ಬದುಕೋದಕ್ಕಿರ್ತಕ್ಕಂಥ ಅವಕಾಶಗಳನ್ನು ನೋಡುವಂಥ ದೃಷ್ಟಿಕೋನ ಬೆಳೆಸುತ್ತೆ, ಆಮೇಲೆ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಂಡು ಹೇಗೆ ಬದುಕಬೇಕು ಅನ್ನುವಂಥ ಆಲೋಚನೆಗಳನ್ನ ನಮಗೆ ಕಲಿಸುತ್ತೆ.
ಹ್ಮ್
ಆ ಥರದ ವಿದ್ಯೆ ನಮ್ದಾಗಬೇಕು ಇವತ್ತು.
ಹ್ಮ್
ಅಂಥ ವಿದ್ಯೆಯ ಅನಿವಾರ್ಯತೆಯನ್ನು ಅರ್ಥ ಮಾಡಿಸುವಂಥ ಕಾಲಘಟ್ಟದೊಳಗೆ ನಾವೆಲ್ಲರೂ ಬಂದು ನಿಂತಿದ್ದೀವಿ. ಭವಿಷ್ಯ ನಮ್ಮ ನಿರೀಕ್ಷೆ ಏನಪ್ಪ ಅಂದರೆ ಅಂಥ ವಿದ್ಯೆ ಕೊಡುವಂಥ ಒಂದು ಶಿಕ್ಷಣ ಪದ್ಧತಿ ನಮ್ಮಲ್ಲಿ ರೂಪುಗೊಳ್ಳಬೇಕು. ಅದಕ್ಕೆ ಈಗಾಗಲೇ ಅಂಬೆಗಾಲು ಇಕ್ತಾ ಇದೆ ಶಿಕ್ಷಣ ಇಲಾಖೆ. ಅದೆಲ್ಲದೂ ಕೂಡ ಆ ರಾಜಕಾರಣವನ್ನು ಬಿಟ್ಟು, ಯಾಕೆ ಅಂತೇಳಿ ಬಿ ಜೆ ಪಿದು ಒಂದು ನಿಲುವು, ಕಾಂಗ್ರೆಸ್ದು ಒಂದು ನಿಲುವು, ಜೆ ಡಿ ಎಸ್ದು ಒಂದು ನಿಲುವು, ಬಿ ಜೆ ಪಿ ಬಂದಾಗ ಒಂದು ಪಠ್ಯ, ಕಾಂಗ್ರೆಸ್ ಬಂದಾಗ ಒಂದು ಪಠ್ಯ, ಜೆ ಡಿ ಎಸ್ ಬಂದಾಗ ಒಂದು ಪಠ್ಯ, ಇನ್ನೊಂದು ಬಂದಾಗ ಮತ್ತೊಂದು ಪಠ್ಯ, ಈ ಥರದಲ್ಲಿ ಮಾಡ್ತಾ ಹೋದರೆ ಅದು ಶುದ್ಧ ಅವಿವೇಕತನ. ಶಿಕ್ಷಣ ಅನ್ಸೋದಿಲ್ಲ, ಅದು ಮಕ್ಕಳನ್ನು ವಿದ್ಯಾವಂತರು ಮಾಡೋದಕ್ಕಾಗೋದಿಲ್ಲ. ಅವಾಗ ಮಕ್ಕಳನ್ನ ಗೊಂದಲದೊಳಗೆ ಇಟ್ಟಂಗೆ ಆಗುತ್ತೆ, ಆ ಮನಸ್ಸುಗಳಲ್ಲಿ ಕನ್ಫ್ಯೂಸ್ ಮಾಡ್ದಂಗೆ ಆಗುತ್ತೆ.
ಹ್ಮ್ ಹೌದು, ಅದೇ ಕನ್ಫ್ಯೂಸ್ಡ್ ಮಾಡೋಂಥ.
ಹಾಗಾಗಿ ಶಿಕ್ಷಣ ಅನ್ನುವಂಥದ್ದು ಇವತ್ತು ಹೆಂಗಿರ್ಬೇಕಾಗಿದೆ ಅಂದರೆ ನಿರಂತರ ಕಲಿಕೆಗೆ ಪ್ರೋತ್ಸಾಹ ಮಾಡುವಂಥ ರೀತಿಯಲ್ಲಿ ಶಿಕ್ಷಣ ಬೇಕು.
ಹ್ಮ್
ಆಮೇಲೆ ವಿದ್ಯಾರ್ಥಿಗಳಿಗೆ ಬೆದರಿಕೆಯನ್ನು ಒಡ್ಡಿ ಹೆದರಿಸಿ ಅಂಕಗಳ ಆಮಿಷವನ್ನು ತೋರಿಸಿ ನೀನು ಹಿಂಗೆ ಹೋದ್ರೆ ಹಿಂಗೆ ಅಂಕ ಬರುತ್ತೆ ಅಂತ ಇಂಥ ಶಿಕ್ಷಣ ಅಲ್ಲ ಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಈಗಂತೂ ಟಾಪರ್ ರ್ಯಾಂಕ್ ಅಂತ ಎಲ್ಲ ಬೋರ್ಡ್ ಹಾಕಿ ಅದೊಂದು ಭ್ರಮೆ.
ಅದೊಂದು ಭ್ರಮೆ ಅದು. ಆ ಕಡೆಗೆ ಹೋದ್ಮೇಲೆ ಬದುಕಿನ ಸವಾಲುಗಳು ಎದುರಿಸುವಂಥ ಪಠ್ಯ ನಾವು ಕಲ್ ಪಾಠ ಕಲಿಸ್ಬೇಕಾಗಿರ್ತಕ್ಕಂಥದ್ದು ಮಕ್ಕಳಿಗೆ.
ಹ್ಮ್ ಹ್ಮ್
ಹಾಗಂತ ಟಾಪರ್ದು ನಾವು ಸಾಧನೆ ಕಡಿಮೆ ಅಂತ ಹೇಳಲ್ಲ, ಭಾಳ ದೊಡ್ಡ ಪರಿಶ್ರಮ ಹಾಕಿರ್ತಾರೆ ಅವರೆಲ್ಲ, ಏನೇನೋ ಅದು ತಪ್ಪದು.
ಹೇಳಲ್ಲ. ಬಟ್ ಆ ಸಂಸ್ಥೆಗಳು ಅದನ್ನ ಪ್ರಕಟಿಸೋದು ತಪ್ಪು.
ಈಗ ಮಕ್ ಮುಖ್ಯವಾಗಿ ಏನಾಗಬೇಕಾಗಿದೆ, ಶಿಕ್ಷಣ ಅನ್ನುವಂಥದ್ದು ಸರ್ವತೋಮುಖ ವಿಕಾಸಕ್ಕೆ ವಿದ್ಯಾರ್ಥಿನ ಒಡ್ಡಬೇಕು.
ಹ್ಮ್
ಆಮೇಲೆ ವಿದ್ಯಾರ್ಥಿ ಜ್ಞಾನದ ವಿವಿಧ ಶಾಖೆಗಳನ್ನು ಆಸಕ್ತಿಯಿಂದ ಹುಡುಕೊಂಡು ಹೋಗುವಂಥ ಮನಸ್ಥಿತಿಯನ್ನು ಶಿಕ್ಷಣ ಬೆಳೆಸ್ಬೇಕು. ನೀನು ಇಷ್ಟನ್ನು ಓದುವಂತ ಹೇಳೋದಲ್ಲ ಶಿಕ್ಷಣ, ಓದುವ ಆಸಕ್ತಿಯನ್ನು ಬೆಳೆಸ್ಕೊಂಡು ಮುಂದೇನು ಓದಬೇಕು ಅನ್ನೋದನ್ನ ವಿದ್ಯಾರ್ಥಿಗೆ ತೀರ್ಮಾನ ಮಾಡೋಕೆ ಬಿಡುವಂಥದ್ದು ಶಿಕ್ಷಣ. ಆ ಥರದಲ್ಲಿ ಆ ಥರ ಓದುವಿಕೆಗೆ ತೀರ್ಮಾನ ಮಾಡೋದು, ಹುಡುಕಾಟದ ಬುದ್ಧಿಯನ್ನು ಕಲಿಸೋದು, ವಿಮರ್ಶೆ ಮಾಡಿಸೋದು, ವಿಶ್ಲೇಷಣೆ ಮಾಡಿಸೋದು, ವಿವರಣೆ ಕೊಡೋದು, ಇಂಥವೆಲ್ಲದನ್ನು ಕೂಡ ಶಿಕ್ಷಣ ನಮಗೆ ಮಾಡಬೇಕು.
ಹ್ಮ್ ಹ್ಮ್
ಹಾಗೆ ಮಾಡ್ತಾ ಹೋದಾಗ ಏನಾಗುತ್ತೆ, ಒಂದು ಸಮಗ್ರ ವ್ಯಕ್ತಿತ್ವ ಬೆಳೆಯುತ್ತೆ, ಬದುಕಿನ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸುವಂಥ ಶಕ್ತಿ ಸಾಮರ್ಥ್ಯ ಬರುತ್ತೆ. ನಾವು ಗಮನಿಸ್ತಿದ್ದೀವಿ, ಎಷ್ಟೋ ಪತ್ರಿಕೆಗಳಲ್ಲಿ ನೋಡ್ತಿರ್ತೀವಿ ನಾವೆಲ್ಲ. ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ನೂರು ಅಂಕ ಬರಲಿಲ್ಲ, ಒಂದು ಅಂಕ ಕಡಿಮೆ ಆಯ್ತು ಅಂತ ಆತ್ಮಹತ್ಯೆ ಮಾಡ್ಕೊಂಡು ಉದಾಹರಣೆಗಳಿದಾವೆ ನಮ್ಮಲ್ಲಿ.
ಹೌದು ಹೌದು ಬುದ್ಧಿ, ಹೌದು.
ಮಾರೇನ ನಮ್ಮ ನಮ್ಮ ಕಾಲ ನಾವೆಲ್ಲ ಚಿಕ್ಕ ಹುಡುಗರು ಮೂರು ಮೂರು ಸರಿ ಪಾಸ್ ಆಗೋರು ಅಷ್ಟು ಅಂಕಕ್ಕೆ.
ಅಲ್ಲ, ಮೂರ್ ಮೂರು ಸರಿ ಪಾಸ್ ಆಗುವಷ್ಟು ಅಂಕ ಪಡ್ಕೊಂಡು ಪರಿತಪಿಸ್ತಾರೆ ಇವರು.
ಹ್ಮ್.
ಅಂಕಗಳು ಅನ್ನೋದು ಮುಂದಿನ ಒಂದು ಹೆಜ್ಜೆ ಇಡೋದಕ್ಕೆ ಸಾಧ್ಯ ಸಾಧನಗಳೇ ಹೊರತು ಭವಿಷ್ಯವನ್ನು ರೂಪಿಸುವಂಥ ಸಾಧನಗಳು ಖಂಡಿತ ಅಲ್ಲ.
ಹೌದು ಹೌದು.
ಹಾಗಾಗಿ ಆ ಥರದ ಒಂದು ಭ್ರಮಾತ್ಮಕವಾಗಿರ್ತಕ್ಕಂಥ, ಹಂಗಂತ ಹೇಳಿ ಅಂಕ ಕೊಡಬಾರ್ದು, ಪರೀಕ್ಷೆ ಮಾಡಬಾರ್ದು ಅಂತಲ್ಲ, ಇಲ್ಲಿವರೆಗೆ ಇರುವಂಥ ವ್ಯವಸ್ಥೆನಲ್ಲಿ ಸದ್ಯದ ಮಟ್ಟಿಗೆ ಅದೊಂದು ಶ್ರೇಷ್ಠ ವ್ಯವಸ್ಥೆ.
ಅಂತಲ್ಲ. ಹ್ಮ್.
ಅದರ ಆಚೆಗೂ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ ಶಿಕ್ಷಣಕ್ಕೆ. ಮತ್ತು ಶಿಕ್ಷಣ ರಂಗವನ್ನು ರಾಜಕಾರಣಿಗಳ ಹಸ್ತಕ್ಷೇಪ ಇಲ್ದಂಗೆ ನ್ಯಾಯಾಂಗ ಯಾವ ರೀತಿಯಾಗಿ ಸ್ವತಂತ್ರವಾಗಿ ಕರ್ತವ್ಯ ನಿರ್ವಹಿಸ್ತಿದೆಯೋ ಹಾಗೆ ಸ್ವತಂತ್ರವಾಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ರೀತಿ ಒಳಗೆ ಅದನ್ನು ಶಿಕ್ಷಣ ರಂಗವನ್ನು ರೂಪಿಸಬೇಕಾದಂಥ ಒಂದು ದೊಡ್ಡ ಅನಿವಾರ್ಯತೆ ಇವತ್ತು ನಮ್ಮ ಮೇಲಿದೆ.
ಹ್ಮ್. ಹ್ಮ್.
ಆ ದೃಷ್ಟಿಯಿಂದ ಕಲಿಕೆ ಅನ್ನೋದು ನಿರಂತರ.
ಖಂಡಿತ ಖಂಡಿತ.
ಆ ಕಲಿಯುವಿಕೆಯ ಉತ್ಸಾಹವನ್ನು ವಿದ್ಯಾರ್ಥಿಗಳಿಗೆ ಮೂಡಿಸೋದು ನಿಜವಾದ ಶಿಕ್ಷಣ. ಶಿವಮೊಗ್ಗ ಬಸವ ಕೇಂದ್ರ ಹೆಚ್ಚು ಕಡಿಮೆ ನಾವು ಅಲ್ಲಿ ಹೋಗೋದಕ್ಕಿಂತ ಮುಂಚೆನೇ ಸ್ಥಾಪನೆ ಆಗಿತ್ತು. ಆನಂತರ ಇಡೀ ನಾಡಿನಾದ್ಯಂತ ಬೇರೆ ಬೇರೆ ಕಡೆಯಲ್ಲಿ ಬಸವ ಕೇಂದ್ರಗಳು ಇದ್ದಾವೆ. ಆ ಎಲ್ಲ ಬಸವ ಕೇಂದ್ರಗಳಲ್ಲಿ ಸ್ವಂತ ಕಟ್ಟಡ ಮಾಡ್ಕೊಂಡಂತ ಮೊದಲನೇ ಬಸವ ಕೇಂದ್ರ ನಮ್ಮದು. ಮತ್ತು ಇವತ್ತಿನವರೆಗೂ ಭಾಳ ಬೆರಳಿಕೆಯಷ್ಟು ಬಸವ ಕೇಂದ್ರಗಳಿಗೆ ಮಾತ್ರ ಸ್ವಂತ ಕಟ್ಟಡಗಳಿದ್ದಾವೆ. ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಪ್ರತಿದಿನ ಸಂಜೆ ಏಳರಿಂದ ಎಂಟು ಗಂಟೆವರೆಗೂ ಭಜನೆ ಜೊತೆ ಪ್ರವಚನ ಮಾಡಿದೆ. ನಿರಂತರವಾದ ಪ್ರವಚನ.
ಹ್ಮ್.
ಅದು ಮೂರು ಜನ ಬರಲಿ, ಆರು ಜನ ಬರಲಿ, ಇಪ್ಪತ್ತು ಜನ ಬರಲಿ, ಐವತ್ತು ಜನ ಬರಲಿ, ನಾನು ಬಸವ ಕೇಂದ್ರದಲ್ಲಿ ಇದ್ದೆ ಅಂತ ಹೇಳಿದ್ರೆ ಬಹುಪಾಲು ಅಲ್ಲಿ ಕೇಂದ್ರದಲ್ಲೇ ಇರ್ತಾ ಇದ್ದೆ. ಬಹುಶಃ ಈ ಸಂಶೋಧನೆ ಮಾಡಬೇಕಾದ್ರೆ ಅವಾಗ ಅಧ್ಯಯನ ಮಾಡಿರ್ತಕ್ಕಂಥ ಬಹಳಷ್ಟು ಗ್ರಂಥಗಳು ಮತ್ತು ಅವತ್ತು ಗ್ರಹಿಸ್ಕೊಂಡಿರ್ತಕ್ಕಂಥ ಬಹಳಷ್ಟು ಗ್ರಹಿಕೆಗಳು ನನಗೆ ಬಹಳ ದೊಡ್ಡ ಸಹಕಾರ ಮಾಡಿದ್ವು ಅಂತೇಳಿ ಹೇಳ್ಬೋದು.
ಹ್ಮ್. ಹ್ಮ್.
ನಮ್ಮ ಜೊತೆಗೆ ಒಬ್ರು ಉಪನ್ಯಾಸ ಕರ್ಕೊಂಡು ಹೋಗ್ತಿದ್ವಿ.
ಹ್ಮ್.
ಅವರೊಂದು ವಿಷಯದ ಮೇಲೆ ಉಪನ್ಯಾಸ ಮಾಡೋದು, ಅವ್ರಾದ ನಂತರ ನಾನು ಭಾಷಣ ಮಾಡೋದು. ಮತ್ತು ಅವ್ರ ಮನೇಲೇ ಇಷ್ಟಲಿಂಗ ಪೂಜೆ, ನಮ್ದು ಪ್ರಸಾದ ಆಗ್ತಾ ಇತ್ತು. ಯಾರ್ಯಾರಿಗೆ ಇಷ್ಟಲಿಂಗ ಇಲ್ಲದೆ ಇದ್ದಂಥವ್ರು ಬಂದ್ರೆ ಅವ್ರಿಗೆ ಇಷ್ಟಲಿಂಗ ದೀಕ್ಷೆ ನಡೀತಾ ಇತ್ತು. ಪ್ರತಿ ವರ್ಷ ಒಂದಿಷ್ಟು ಮನೆಗಳು, ಒಂದಿಷ್ಟು ಹಳ್ಳಿಗಳು, ಒಂದಿಷ್ಟು ದೇವಸ್ಥಾನಗಳು, ಒಂದಿಷ್ಟು ಸಂಘ ಸಂಸ್ಥೆಗಳು, ಈ ತರದಲ್ಲಿ ಬೇರೆ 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 ತರದ ಜನಗಳನ್ನ ತಲುಪೋದಕ್ಕೆ ಅದು ನಮಗೆ ಅವಕಾಶ ಆಯ್ತು. ಸಾಕಷ್ಟು ಸಂಘ ಸಂಸ್ಥೆಗಳು, ಸಾಕಷ್ಟು ದೇವಸ್ಥಾನಗಳು. ಈಗ ಬಹಳ ಜನ ಏನಂತಾರೆ, ದೇವಸ್ಥಾನಕ್ಕೆ ಹೋಗ್ಬಾರ್ದು, ಅದು ಸ್ಥಾವರ ಅಂತ ಹೇಳ್ತಾರೆ. ಆದ್ರೆ ಸ್ಥಾವರ ಅಂತೇಳಿ ಕರೆಯುವಂತ ದೇವಸ್ಥಾನದ ಆವರಣದಲ್ಲೇನೆ ನಾವು ಜ್ಞಾನದ ಅನುಸಂಧಾನ ಮಾಡಿದ್ವಿ ಅಂತ ಹೇಳಿದ್ರೆ ಅವು ಕೂಡ ಜಂಗಮ ಆಗೋದ್ರಲ್ಲಿ ಅನುಮಾನ ಇಲ್ಲ.